ಹೋಗ್ತೀನಿ ಸ್ನೇಹಿತರೆ. Yes, we are hiring digital marketing freelancers. So ಪ್ರತಿ ತಿಂಗಳಿಗೆ 30ರಿಂದ 60,000 ಹಣ ಗಳಿಸಬಹುದು ಕಡಿಮೆ ಅಂದ್ರು. ನಿಮ್ಮ ಸ್ನೇಹಿತರುಗಳಿಗೆ ಅಥವಾ ಈ ಒಂದು ಸಿಸ್ಟಮ್ ಅಲ್ಲಿ ಜಾಯಿನ್ ಮಾಡಿಸೋ ಅವಶ್ಯಕತೆ ಇಲ್ಲ. ನಿಮ್ಮ ಸ್ನೇಹಿತರುಗಳಿಗಾಗಿರ್ಬೋದು, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಗಳಿಗಾಗಿರ್ಬೋದು, ನಿಮ್ಮ ಕಾಂಟ್ಯಾಕ್ಟ್ ಇರೋ ವ್ಯಕ್ತಿಗಳಿಗೆ ಈ ಒಂದು ರೆಫರ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಡಿಜಿಟಲ್ ಮಾರ್ಕೆಟಿಂಗ್ ಫ್ರೀಲೆನ್ಸರ್ಸ್ ಗಳಾಗಿ, ಜಸ್ಟ್ ಆಸ್ ಎ ಇನ್ಫಾರ್ಮರ್ ಆಗಿ ನೀವು ನಮ್ಮ ಸಂಸ್ಥೆನಲ್ಲಿ ಕೆಲಸ ಮಾಡ್ತಾ ಹೋಗ್ಬೋದು, ಹಣನ ಸಂಪಾದನೆ ಮಾಡ್ತಾ ಹೋಗ್ಬೋದು. ಆ ಹಣ ಹೇಗೆ ಬರುತ್ತೆ, ದುಡ್ಡು ಹೇಗೆ ಸಿಗುತ್ತೆ, ಏನ್ ಕೆಲಸ, ವರ್ಕ್ ಏನು ಅನ್ನೋದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ. ಅದ್ರ ಜೊತೆಗೆ ನೀವು ಅನ್ಕೊಂಡಿರೋ ರೀತಿ ಇಲ್ಲಿ ನಿಮ್ಗೆ ಜಸ್ಟ್ ಪಾರ್ಟ್ ಟೈಮ್ ಅಥವಾ ಫುಲ್ ಟೈಮ್ ಈ ಒಂದು ಬಿಸ್ನೆಸ್ ನ ಮಾಡ್ಬೋದು. ಏನು 20-30 ಸಾವಿರ ರೂಪಾಯಿ ಅಷ್ಟೇ ಹಣ ಅಲ್ಲ. ಟೋಟಲಿ ನಮ್ಮ ಒಂದು ಸಂಸ್ಥೆ ಯಾವ ರೀತಿ ಡಿಸೈನ್ ಮಾಡಿದೀವಿ ಅಂದ್ರೆ, ಸೊ ಅದಕ್ಕೆ ನಿಮ್ಗೆ welcome ಮಾಡ್ಕೊಳ್ತಾ ಇದೀನಿ. Welcome to career life building program. ಇಲ್ಲಿ ನಿಮ್ಗೆ ಹಣ ಅಷ್ಟೇ ಅಲ್ಲ, ನಿಮ್ಮ total entire career and life build ಆಗುವಂತ ಒಂದು ಪ್ರೋಗ್ರಾಮ್ ಇದೆ. ಸೊ ಈ ಪ್ರೋಗ್ರಾಮ್ ಟೋಟಲಿ ಒಂದು ಬಿಸ್ನೆಸ್ ಪ್ಲಾನ್, ಒಂದು ಸ್ಟ್ರಾಟಜಿಕ್ ಮಾರ್ಕೆಟಿಂಗ್ ಆಗಿರುತ್ತೆ. ಸೊ ಈ ಒಂದು ಸ್ಟ್ರಾಟಜಿಕ್ ಮಾರ್ಕೆಟಿಂಗ್ ಮೂಲಕ ನಾವು ನಮ್ಮ ಕರಿಯರ್ನ, ನಮ್ಮ ಲೈಫ್ ನ ಬಿಲ್ಡ್ ಮಾಡ್ಕೊಂಡು ಒಂದು ಬಿಸ್ನೆಸ್ಗೆ ನಾವು ಕನೆಕ್ಟ್ ಆಗ್ತಾ ಇದೀವಿ ಇವತ್ತು ನಾವು ನೀವೆಲ್ಲರೂ ಸೇರಿ. ಸೊ ಲೈಫ್ ಅಂಡ್ ಕರಿಯರ್ ನ ಬಿಲ್ಡ್ ಮಾಡ್ಬೇಕಂತ ಹೋಗಿದಾಗ ಯಾವ ಒಂದು ಇಂಡಸ್ಟ್ರಿ, ಸೊ ಎಲ್ಲಿ ಎಲ್ಲಿ ನಾವು ನಮ್ಮ ಲೈಫ್ ಕರಿಯರ್ ನ ಬಿಲ್ಡ್ ಮಾಡ್ಕೋಕ್ ಸಾಧ್ಯ ಅಂತ ನೋಡಿದಾಗ, ಸೊ ಅಂದ್ರೆ ಎಲ್ಲರಿಗೂ ಕೂಡ ಸಿಗಬೇಕು. ಫಾರ್ ಎಕ್ಸಾಂಪಲ್, ನನಗೆ ಎಜುಕೇಶನ್ ಇರ್ಲಿ ಅಥವಾ ಇಲ್ಲದೆ ಇರ್ಲಿ, ಅಂದ್ರೆ ವಿತೌಟ್ ಎನಿ ಕ್ವಾಲಿಫಿಕೇಶನ್ಸ್ ಇಲ್ಲದೆ ಇದ್ರೂ ಕೂಡ ಅವರ ಲೈಫ್ ಅಂಡ್ ಕರಿಯರ್ ಬಿಲ್ಡ್ ಆಗ್ಬೇಕು. ಸೊ ಆತರ ನೋಡಿದಾಗ ಒಂದು ಸರ್ಚ್ ಮಾಡಿದಾಗ ಒಂದು ಇಂಡಸ್ಟ್ರಿ ಸಿಗುತ್ತೆ ನಮ್ಗೆ. ಆ ಇಂಡಸ್ಟ್ರಿನಲ್ಲಿ ಓಕೆ ಫೈನ್, ಇಲ್ಲಿ ಯಾವುದೇ ವ್ಯಕ್ತಿಗೂ ಕೂಡ ಏನು ಕ್ವಾಲಿಫಿಕೇಶನ್ಸ್ ಇಲ್ಲ ಅಂದ್ರೂ ಕೂಡ ಈ ವ್ಯಕ್ತಿಯು ಕೂಡ ಹಣಕಾಸಿನ ರೂಪದಲ್ಲಿ ಏನೋ ಒಂದು ಸ್ಟೇಬಲ್ ಮಾಡಬಹುದು, ಲೈಫ್ ಅಲ್ಲಿ ಕರಿಯರ್ ನ ಬಿಲ್ಡ್ ಮಾಡುವಂತ ನೋಡಿದಾಗ, ಸೊ ಒಂದು ಇಂಡಸ್ಟ್ರಿ ಸಿಗುತ್ತೆ ನಮ್ಗೆ, ಅದು ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತ ಹೇಳಿ. ಸೊ ಯಾಕೆ ಈ ಇಂಡಸ್ಟ್ರಿ ನಾವು ಚೂಸ್ ಮಾಡ್ಕೊಂಡಿದೀವಿ ಅಂತಂದ್ರೆ, ಸೊ ಆ ಇಂಡಸ್ಟ್ರಿಲಿ ಸಮ್ ಬ್ಯೂಟಿ ಅಂಶಗಳಿದಾವೆ. ಎಲ್ಲ ಅಂಶಗಳು, ಎಲ್ಲ ಒಂದು ಇಂಡಸ್ಟ್ರಿ ಅದರ ಒಂದು ಫ್ಯೂಚರ್ಸ್ ಇರುತ್ತೆ. ಈ ಒಂದು ಇಂಡಸ್ಟ್ರಿ ಬಂದ್ರೆ ಈ ರೀತಿ ಅಂಶಗಳು ನಿಮ್ಗೆ ಸಿಗುತ್ತೆ, ಇದನ್ನೆಲ್ಲ ಪಡ್ಕೊಳ್ಬಹುದು ಅಂತ ಹೇಳಿ. ಹಾಗೆ ಸೊ ಈ ಇಂಡಸ್ಟ್ರಿ ನಾವು ಅಧ್ಯಯನ ಮಾಡಿ ಚೂಸ್ ಮಾಡ್ಬೇಕಾದ್ರೆ ಸಮ್ ಬ್ಯೂಟಿ ಅಂಶಗಳಿದಾವೆ, ಅದನ್ನ ಎಕ್ಸ್ಪ್ಲೈನ್ ಮಾಡ್ತೇವೆ. The beauty of network marketing. So ಒಂದು ಲೋ ಇನ್ವೆಸ್ಟ್ಮೆಂಟ್ ಮುಖಾಂತರ ಹೈ ರಿಟರ್ನ್ಸ್ ನ ತಗೊಳ್ಬಹುದು ಈ ಒಂದು ಇಂಡಸ್ಟ್ರಿ ಒಳಗಡೆ. ಒಂದು ಪ್ಯಾಸಿವ್ ಇನ್ಕಮ್ ಇರುತ್ತೆ, ನೆಕ್ಸ್ಟ್ ಅನ್ಲಿಮಿಟೆಡ್ ಅರ್ನಿಂಗ್ಸ್ ಇರುತ್ತೆ, ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗುತ್ತೆ, ಹಾಗೇನೆ financial freedom, time freedom and health freedom ಸಿಗುತ್ತೆ. ಜೊತೆಗೆ ನಾವು ಸಕ್ಸಸ್ ಆಗೋದ್ ಜೊತೆಗೆ ನಮ್ಮ ಕಾಂಟ್ಯಾಕ್ಟ್ ಯಾರಿಗೋ ವ್ಯಕ್ತಿಗೆ ನಾವು ಸಕ್ಸಸ್ ಕೂಡ ಕೊಡಿಸಬಹುದು. ಮತ್ತೆ ನಾವೇ ಇಲ್ಲಿ ಓನ್ ಬಾಸ್ ಆಗಿ ಕೆಲಸ ಮಾಡ್ಬೋದು, ಯಾರ ಮೇಲೂ ಡಿಪೆಂಡ್ ಆಗಿ ಕೆಲಸ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಮತ್ತೆ ಇದೊಂದು ಗ್ಲೋಬಲ್ ಅಪರ್ಚುನಿಟಿ. ಹಾಗಂತ ಹೇಳಿ ಈ ಒಂದು ಇಂಡಸ್ಟ್ರಿ ಜಸ್ಟ್ ಕರ್ನಾಟಕದಲ್ಲಿ ಅಥವಾ ಲೈಕ್ ಇಂಡಿಯಾದಲ್ಲಿ ಅಷ್ಟೇ ಒಂದು ಗ್ರೋತ್ ಆಗ್ತಾ ಇಲ್ಲ, ಆಲ್ ಓವರ್ the world ಒಳಗಡೆ ಈ ಒಂದು ಇಂಡಸ್ಟ್ರಿ ಇವತ್ತು ರಾಕ್ ಮಾಡ್ತಾ ಇದೆ. ಎಲ್ಲರೂ ಕೂಡ ಈ ಒಂದು ಅಂಶಗಳನ್ನ ಕೊಡ್ತಾ ಇದೆ, ಅವ್ರ ಲೈಫ್ ನ ಕರಿಯರ್ ನ ಬಿಲ್ಡ್ ಮಾಡ್ತಾ ಇದೆ ಈ ಇಂಡಸ್ಟ್ರಿ. ಹಾಗೇನೆ ಇದೊಂದು ಟೆಕ್ನಾಲಜಿ ಆಧಾರಿತವಾಗಿರ್ತಕ್ಕಂಥ ಒಂದು ಬಿಸ್ನೆಸ್ ಆಗಿರುತ್ತೆ. ಸೊ ಅಲ್ಲಿಗೆ ಇಷ್ಟೆಲ್ಲ ಅಂಶಗಳಿದೆ ಅಂತಂದ್ರೆ, ಸೊ ಇದನ್ನ ಯಾರಿಗೆ ಎಜುಕೇಶನ್ ಇರ್ಲಿ ಇಲ್ಲದೆ ಇರ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ತಗೊಂಡು ಸಕ್ಸಸ್ ಆಗ್ಬೋದು ಅಂತ ಈ ಒಂದು ಇಂಡಸ್ಟ್ರಿನ ತಗೊಂಡ್ವಿ. ಸೊ ಅದಾದ ನಂತರ ಸೊ ಮಾರ್ಕೆಟ್ ಅಲ್ಲಿ ಅಧ್ಯಯನ ಮಾಡಿದಾಗ ಸೊ ಈ ಯಾವುದೇ ಒಂದು ಕೆಲಸದಲ್ಲಿ ಸಮ್ ಚಾಲೆಂಜಸ್ ಅಂತ ಬರುತ್ತೆ. ಸೊ ಈ ಒಂದು ಇಂಡಸ್ಟ್ರಿಯಲ್ಲಿ ಏನ್ ಚಾಲೆಂಜಸ್ ಎದುರಾಗ್ಬೋದು ನಮ್ಮ ಜನಗಳಿಗೆ ಈ ಒಂದು ಇಂಡಸ್ಟ್ರಿ ಅವ್ರನ್ನ ಲೈಫ್ ಅಂಡ್ ಕರಿಯರ್ ನ ಬಿಲ್ಡ್ ಮಾಡಕ್ ಹೋದಾಗ ಅಂತ ನೋಡಿದಾಗ, ಸೊ because ಈ ಒಂದು ಇಂಡಸ್ಟ್ರಿ ಎಷ್ಟೋ ಜನಕ್ಕೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಸುಮಾರು 1 ವರ್ಷ, 2 ವರ್ಷ, 10 ವರ್ಷ ಹಿಂಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ಎಕ್ಸ್ಪೀರಿಯನ್ಸ್ ಇರೋ ವ್ಯಕ್ತಿ ಇದ್ರೂ ಕೂಡ ಅನ್ಫಾರ್ಚುನೇಟ್ಲಿ ಈ ಒಂದು ಎಲ್ಲಾ ಬ್ಯೂಟಿ ಅಂಶಗಳು ಅವ್ರ ಲೈಫಲ್ಲಿ ತಗೊಂಡಿರಕ್ ಆಗಿರಂಗಿಲ್ಲ ಈ ಇಂಡಸ್ಟ್ರಿನಲ್ಲಿ. ಸೊ ಯಾಕೆ ಅದ ಹಂಗಾಯ್ತು, ಅಷ್ಟೇ ಎಕ್ಸ್ಪೀರಿಯನ್ಸ್ ಇದ್ರು ಕೂಡ ಯಾಕೆ ಸಿಗ್ಲಿಲ್ಲ ಒಂದು ಈ ಎಲ್ಲಾ ಬ್ಯೂಟಿ ಅಂಶಗಳು ಅವ್ರ ಲೈಫ್ ಅಲ್ಲಿ ಅಂತ ನೋಡಿದಾಗ, ಸೊ ಅಲ್ಲಿ ನಮ್ಗೆ ಫೈಂಡ್ ಮಾಡಿದ್ದೇನಂದ್ರೆ ಸೊ ಚಾಲೆಂಜಸ್. ಓಕೆ, ಯಾಕೆ ಸಿಗ್ತಾ ಇಲ್ಲ ಜನಗಳಿಗೆ ಈ ಒಂದು ಇಂಡಸ್ಟ್ರಿ ಇಷ್ಟು ಬ್ಯೂಟಿ ಅಂಶಗಳು ಇಟ್ಕೊಂಡು ಯಾಕೆ ಪಡ್ಕೊಳಕ್ ಆಗಿಲ್ಲ ಅಂತ ನೋಡಿದಾಗ, ಸೊ ಅಲ್ಲಿ ಆ ಒಂದು ಇಂಡಸ್ಟ್ರಿ ಬಗ್ಗೆ ಸ್ಟಡಿ ಮಾಡಿದಾಗ ಗೊತ್ತಾಗತ್ತೆ ನಮ್ಗೆ. ಸೊ ಇಂಡಸ್ಟ್ರಿ ಅಂದ್ರೆ ಈ ಒಂದು ನೆಟ್ವರ್ಕ್ ನ ಬಿಲ್ಡ್ ಮಾಡೋದಾಗಿರತ್ತೆ ಇದು. ಸೊ ನೆಟ್ವರ್ಕ್ ನ ಯಾರು ಬಿಲ್ಡ್ ಮಾಡ್ತಾರೆ ಅವರು ಈ ಒಂದು ಇಂಡಸ್ಟ್ರಿ ಮಾತ್ರ ಗೆಲ್ಲಕ್ ಸಾಧ್ಯತೆ ಆಗಿರುತ್ತೆ. ಹಾಗೇನೆ ಈ ಎಕ್ಸ್ಪೀರಿಯನ್ಸ್ ಹೇಗಾಗಿರುತ್ತೆ ಜನಗಳಿಗೆ, ಆ ನೆಟ್ವರ್ಕ್ ನ ಬಿಲ್ಡ್ ಮಾಡೋದ್ರಲ್ಲಿ ಸಹ ಫೇಲ್ ಅನ್ನು ಕಂಡಿರ್ತಾರೆ. Because ಈ ಚಾಲೆಂಜ್ ಗಳು ಇರೋದ್ರಿಂದ. ಏನೆಲ್ಲ ಚಾಲೆಂಜ್ ಗಳಿದಾವೆ? ಸೊ ಮೂರ್ ಚಾಲೆಂಜ್ ಮೇಜರ್ ಆಗಿ ಮೂರ್ ಚಾಲೆಂಜ್ ನಾನು ನಿಮ್ಗೆ ಫೈಂಡ್ ಮಾಡಿ ಇನ್ಫಾರ್ಮೇಶನ್ ಮಾಡ್ತಾ ಇದ್ದೇನೆ. So finding the right peoples ಆಗಿರ್ಬೋದು, ಅಥವಾ ಒಂದು ಫೈಂಡಿಂಗ್ ರೈಟ್ ಪೀಪಲ್ಸ್ ಮೀನ್ಸ್ ಈ ಒಂದು ನೆಟ್ವರ್ಕ್ ನ ಬಿಲ್ಡ್ ಮಾಡಕ್ ಹೋದಾಗ ಈ ಒಂದು ಇಂಡಸ್ಟ್ರಿ ನೆಟ್ವರ್ಕ್ ಬಿಲ್ಡ್ ಮಾಡೋದೇ ಈ ಒಂದು ಇಂಡಸ್ಟ್ರಿ ಇರ್ತಕ್ಕಂಥ ಕೆಲಸ. ಯಾವ್ದೋ ಒಂದು XYZ company ಮೂಲಕ ಅದ್ ಮಾಡ್ತಾ ಇರ್ತೀವಿ. ಸೊ ಅಲ್ಲಿಗೆ ಆ ನೆಟ್ವರ್ಕ್ ನ ಬಿಲ್ಡ್ ಮಾಡಕ್ ಒಂದು ಫೈಂಡಿಂಗ್ ರೈಟ್ ಪೀಪಲ್ಸ್, ನಮ್ ಕಡೆ ಇರ್ತಕ್ಕಂಥ ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ ಯಾವ ವ್ಯಕ್ತಿಗೆ ನಾವು ಫೈಂಡ್ ಮಾಡೋಕೆ, ಯಾವ ವ್ಯಕ್ತಿಗೆ ನಾನು ಬಿಸ್ನೆಸ್ ಅಲ್ಲಿ ಇನ್ವಾಲ್ವ್ ಮಾಡಿಸ್ಬೇಕು ಅಂತ ಗೊತ್ತಾಗ್ತಾ ಇರೋದಿಲ್ಲ. ಫಸ್ಟ್ ಚಾಲೆಂಜಸ್ ಬರೋದು. ಸೊ ಒಂದ್ ಪಕ್ಷ ಯಾರೋ ಒಬ್ಬ ವ್ಯಕ್ತಿ ಗೊತ್ತಾಯ್ತು, ಈ ವ್ಯಕ್ತಿ ನಂಗೆ ನನ್ನ ಬಿಸ್ನೆಸ್ ಕರ್ಕೊಳ್ಬೇಕಾಗಿದೆ, ಅವ್ರು ನೀಡಿದೆ, ಅವ್ರಿಗೂ ಕೂಡ ದುಡ್ಡು ಬೇಕಾಗಿದೆ ಅಂತ ಅನ್ಕೊಂಡ್ ನಾನು ಇನ್ವಿಟೇಷನ್ ಕೊಟ್ಟರು ಕೂಡ, ಒಂದ್ ಪ್ರೆಸೆಂಟೇಷನ್ ಕೊಟ್ಟರು ಕೂಡ ಏನಾಗಿರುತ್ತೆ ಅಂದ್ರಲ್ಲಿ ಒಂದು ಸಮ್ ರಿಜೆಕ್ಷನ್ಸ್ ಬರುತ್ತೆ, ಆ ಕಡೆಯಿಂದ ನೆಗೆಟಿವಿಟಿ ಫೀಲ್ ಬರುತ್ತೆ. ಸೊ ಇರ್ತ ನಾನು ನೋಡಿದ್ದೀನಿ ಹಾಗೆ ಹೀಗೆ, ಇಲ್ಲ ನನ್ಗೆ ಇಂಟ್ರೆಸ್ಟ್ ಇಲ್ಲ, ನಾನು ಬೇರೆ ನಾನು ಬಿಸ್ನೆಸ್ ಮಾಡ್ತೀನಿ ಅಥವಾ ನಾನು ಜಾಬೇ ಮಾಡ್ತೀನಿ, ನನಗೆ ಈ ತರದ ನನ್ ಮಾಡಕ್ ಆಗಲ್ಲ, ಈ ತರ ನೆಗೆಟಿವಿಟಿ ಫೀಲ್ ನ ಕೊಡ್ತಾ ಇರ್ತಾರೆ. Because ಅವ್ರಿಗೆ ಈ ಒಂದು ಇಂಡಸ್ಟ್ರಿ ಬಗ್ಗೆ ಬ್ಯೂಟಿ ಅಂಶಗಳು ಗೊತ್ತಿರಲ್ಲ. ಹೀಗಾಗಿ ಯಾವಾಗ ಮಾರ್ಕೆಟ್ ಇಂದ ನೀವು ಪ್ರೆಸೆಂಟ್ ಮಾಡಿದಾಗ ಅಲ್ಲಿಂದ ನಿಮ್ಗೆ ರಿಜೆಕ್ಷನ್ಸ್ ಅಥವಾ ನೆಗೆಟಿವಿಟಿ ಬರುತ್ತೆ. ಅವಾಗ ಏನಾಗುತ್ತೆ ನಿಮ್ಗೆ ಅನ್ಫಾರ್ಚುನೇಟ್ಲಿ ನೀವು ನೆಟ್ವರ್ಕ್ ನ ಬಿಲ್ಡ್ ಮಾಡಕ್ ಆಗಿರೋದಿಲ್ಲ. ಫೈನ್. ಸೊ ಯಾವಾಗ ನೆಟ್ವರ್ಕ್ ಬಿಲ್ಡ್ ಆಗಲ್ಲ ನೋಡಿ, ಯಾವುದೇ ಸಿಸ್ಟಮ್ ಅಲ್ಲಿ ಇದ್ರೂ ಕೂಡ ನಿಮ್ ಹಣನ ಮಾಡಕ್ ಆಗಿರಂಗಿಲ್ಲ. ಬಟ್ ಇನ್ನೊಂದು ಸಮ್ ಪೀಪಲ್ಸ್ ಕನೆಕ್ಟ್ ಆಗಿರುತ್ತೆ ನಿಮ್ಗೆ, ಪ್ರೆಸೆಂಟೇಷನ್ ಕೊಟ್ಟಂತ ವ್ಯಕ್ತಿಗಳು ರಿಜೆಕ್ಷನ್ ಮಾಡದೆ ನೆಗೆಟಿವಿಟಿ ಹೇಳಿದ್ರೆ, ಸೊ ನಿಮ್ಮ ಫೇಸ್ ವ್ಯಾಲ್ಯೂಗೆ ಬೆಲೆ ಕೊಟ್ಟು ಸೊ ನನ್ನ ಫ್ರೆಂಡ್ ಹೇಳ್ತಿದ್ದಾರೆ ಅಂತ ಜಾಯ್ನ್ ಆಗಿಬಿಟ್ಟಿರ್ತಾರೆ XYZ ಕಂಪನಿಗಳಲ್ಲಿ. ಸೊ ಅವಾಗ ಏನಾಗಿ ಹಾಗೆ ಬಂದ್ರು ಕೂಡ ಸಮ್ ಪೀಪಲ್ಸ್ ನಿಮ್ ಬಿಸ್ನೆಸ್ ಕನೆಕ್ಟ್ ಆದ್ರೂ ಕೂಡ ಅಲ್ಲಿ ನೀವು ಯಾಕೆ ಸಕ್ಸಸ್ ಆಗಿರೋದಿಲ್ಲ ಅಂದ್ರೆ, ಸೊ ಲ್ಯಾಕ್ ಆಫ್ ಡೂಪ್ಲಿಕೇಶನ್ ಕೊರತೆ, ನಿಮ್ಮ ಟೀಮ್ ಗ್ರೋತ್ ಆಗ್ತಾ ಇರೋದಿಲ್ಲ. Because ನಿಮ್ಮ ಒಂದು ಫೇಸ್ ವ್ಯಾಲ್ಯೂ ಆ ವ್ಯಕ್ತಿ ಬಂದಿರ್ತಾನೆ ನಿಮ್ ಬಿಸ್ನೆಸ್ ಅಲ್ಲಿ. ನೆಕ್ಸ್ಟ್ ಆ ವ್ಯಕ್ತಿಗಳಿಗೆ ನೆಟ್ವರ್ಕ್ ನ ಬಿಲ್ಡ್ ಮಾಡಕ್ ಆಗ್ತಾ ಇರೋದಿಲ್ಲ, ಆ ವ್ಯಕ್ತಿ ಟೀಮ್ ನ ಕಟ್ಟಕ್ ಆಗ್ತಾ ಇರೋದಿಲ್ಲ. ಸೊ ಅವಾಗ ಅಂದ್ರೆ ಲ್ಯಾಕ್ ಆಫ್ ಡೂಪ್ಲಿಕೇಶನ್ ಕೊರತೆ, ನೀವು ಮಾಡಿರೋ ಹಾಗೆ ಅವ್ರಿಗೆ ಮಾಡಕ್ ಆಗ್ತಾ ಇರೋದಿಲ್ಲ. ಸೊ ಅಂದ್ರೆ ಮೇನ್ ಅಜೆಂಡಾ ಏನಂದ್ರೆ ಇಲ್ಲಿ ನೆಟ್ವರ್ಕ್ ನ ಬಿಲ್ಡ್ ಮಾಡಕ್ ಪಾಸಿಬಿಲಿಟಿ ಆಗ್ತಾ ಇಲ್ಲ. ಸೊ ಈ ಒಂದು ಎಕ್ಸ್ಪೀರಿಯನ್ಸ್ ಇರೋದ್ರಿಂದ, ಈ ರೀತಿ ಚಾಲೆಂಜ್ ಗಳು ಇರೋದ್ರಿಂದ ನೀವು ನೆಟ್ವರ್ಕ್ ಅಲ್ಲಿ ಬಿಲ್ಡ್ ಮಾಡಕ್ ಆಗಿರಲ್ಲ ಟೀಮ್ ನ.
ಸೊ ಈಗ ನಾನು ನಿಮ್ ಸ್ಲೈಡ್ ಅಲ್ಲೇ ತೋರಿಸಿದೆ ನಿಮ್ಮ ಕರಿಯರ್ ಅಂಡ್ ಲೈಫ್ ಬಿಲ್ಡ್ ಮಾಡ್ತೀವಿ ಇದೇ ಇಂಡಸ್ಟ್ರಿನಲ್ಲಿ ಅಂತ ಹೇಳಿದಾಗ. ಸೊ ಅಂದ್ರೆ ಇಷ್ಟೆಲ್ಲ ಚಾಲೆಂಜ್ ಇರುವಾಗ ನಾವು ಹೇಗ್ ಬಿಲ್ಡ್ ಮಾಡಕ್ ಸಾಧ್ಯ ಅಂತ ನೋಡಿದ್ರೆ, ಸೊ ಈ ಚಾಲೆಂಜಸ್ ಅಂತೂ ಇದ್ದೇ ಇರುತ್ತೆ, ಎಲ್ಲಿ ಹೋದ್ರು ಪ್ರಾಬ್ಲಮ್ಸ್ ಇರ್ಲೇಬೇಕು. ಆ ಪ್ರಾಬ್ಲಮ್ ಒಂದು ಸೊಲ್ಯೂಷನ್ ಕೊಡೋಣ, ಸೊಲ್ಯೂಷನ್ ಕೊಟ್ಕೊಂಡು ಸೊ ಈ ಇಂಡಸ್ಟ್ರಿನಲ್ಲೇ ಎಲ್ಲರೂ ಕೂಡ ಲೈಫ್ ಅಂಡ್ ಕರಿಯರ್ ನ ಬಿಲ್ಡ್ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಅದಕ್ಕೆ ಒಂದು ಸಿಸ್ಟಮ್ ನ ಇಂಟ್ರೊಡ್ಯೂಸ್ ಮಾಡ್ತೀವಿ ನಿಮ್ಗೆ ನಾವು ಇವತ್ತು. ಅದೇ ಇಂಡಸ್ಟ್ರಿನಲ್ಲಿ ಆ ಚಾಲೆಂಜ್ ಗಳು ಇರೋದಿಲ್ಲ, ಆ ಚಾಲೆಂಜ್ ಗಳಿಲ್ದೇನೆ ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡೋ ಮೂಲಕ ನೀವು ಇದೇ ಇಂಡಸ್ಟ್ರಿನಲ್ಲಿ ಹಣನ ಸಂಪಾದನೆ ಮಾಡಬಹುದು. ಸೊ ಅದಕ್ಕೆ we are introducing a system for solution this challenges. ಒಂದು ಸಿಸ್ಟಮ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ನಾನು ನಿಮ್ಗೆ ಇವತ್ತು. ಆ ಸಿಸ್ಟಮ್ ನಿಮ್ಮ ಎಲ್ಲಾ ಈ ಒಂದು ಇಂಡಸ್ಟ್ರಿ ಏನ್ ಚಾಲೆಂಜ್ ಗಳು ಬರ್ತವೆ ಆ ಚಾಲೆಂಜ್ ಬೆಸ್ಟ್ ಸೊಲ್ಯೂಷನ್ ಕೊಡ್ತಾ ಬರುತ್ತೆ. ಸೊ ಆ ಸೊಲ್ಯೂಷನ್ಸ್ ಏನ್ ಕೊಡ್ತಾ ಹೋಗುತ್ತೆ ಕಂಪನಿ ನಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡಕಂತ ನೋಡಿದ್ರೆ, ಸೊ ಕಂಪನಿ ಪ್ರೊವೈಡ್ ಮಾಡ್ತಾ ಇದೆ 100 ಇಂಟ್ರೆಸ್ಟೆಡ್ ಲೀಡ್ಸ್ ನ ಡೈಲಿ ಬೇಸಿಸ್. ಅಂದ್ರೆ ಒಂದು ಅಜೆಂಡಾ ಇರೋದು ಏನಪ್ಪಾ ಅಂತಂದ್ರೆ ಇಲ್ಲಿ ನೆಟ್ವರ್ಕ್ ಬಿಲ್ಡ್ ಆಗ್ಬೇಕು. ನೆಟ್ವರ್ಕ್ ಬಿಲ್ಡ್ ಆದ್ರೆ ಮುಗಿದೋಯ್ತು. ಯಾವ ಸಿಸ್ಟಮ್ ಅಲ್ಲಿ, ಯಾವ ಪ್ಲಾನ್ ಅಲ್ಲಿ, ಯಾವುದೇ ಕಂಪನಿಯಲ್ಲಿ ನಾವು ಆರಾಮ್ಸೆ ದುಡ್ಡು ಮಾಡೋಕ್ ಸಾಧ್ಯತೆ ಇದೆ. ಈ ಇಂಡಸ್ಟ್ರಿಯಲ್ಲಿ ನಾವು ಬೆಳೆಯಕ್ ಸಾಧ್ಯತೆ ಇದೆ. ಹಾಗಾಗಿ ಕಂಪನಿ ಪ್ರೊವೈಡ್ ಮಾಡ್ತಾ ಇದೆ 100 ಇಂಟ್ರೆಸ್ಟ್ ಡೈಲಿ ಲೀಡ್ಸ್ ನ ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ. ಅಲ್ಲಿಗೆ ಫೈಂಡ್ ಮಾಡೋ ಅವಶ್ಯಕತೆ ಇಲ್ಲ. ಯಾವ ವ್ಯಕ್ತಿಗೆ ಪ್ರೆಸೆಂಟೇಷನ್ ಕೊಡ್ಬೇಕು, ಯಾವ ವ್ಯಕ್ತಿಗೆ ನಿಮ್ಮ ಬಿಸ್ನೆಸ್ ಆಫರ್ ಮಾಡ್ಬೇಕು ಅನ್ನೋ ಅವಶ್ಯಕತೆ ಬರಲ್ಲ. ಮತ್ತೆ ನಿಮ್ಮ ಕೆಲಸ ಏನು ಕೊಂಡ್ರನ್ನ ಲೀಡ್ಸ್ ಮೂಲಕ? So your task to build a team. ನಿಮ್ಮ ಟಾಸ್ಕ್ ಏನಂದ್ರೆ ನಾವು ಕೊಡಂತ ಲೀಡ್ಸ್ ನ ತಗೊಂಡು ನಿಮ್ಮ ಟೀಮ್ ನ ಬಿಲ್ಡ್ ಮಾಡುವಂತದ್ದು. ಹಾಗೇನೆ ನಿಮ್ಮ ಕಾಂಟ್ಯಾಕ್ಟ್ ಇರೋರ್ನ ಬಿಟ್ಟು, ಯಾಕಂದ್ರೆ ಅವ್ರು ಕೊಟ್ಟಾಗ ಮತ್ತೆ ಅದೇ ರಿಜೆಕ್ಷನ್ಸ್ ಮಾಡ್ತಾರೆ. ಸಮ್ ಪರ್ಸೆಂಟ್ ಜನ ಬರ್ಬೋದು, ತರ್ಬೋದು, ಅದು ಸೆಕೆಂಡ್ ಪಾಯಿಂಟ್. ಸೊ ನಮ್ಮಲ್ಲಿ ನಾವು ಹೇಳ್ತಾ ಇದ್ದೀವಿ ನಿಮಗೆ, ನೀವು ರೆಫರ್ಸ್ ನಿಮ್ಮ ಪರ್ಸನಲ್ ಕಾಂಟ್ಯಾಕ್ಟ್ಸ್ ಇಂದ ರೆಫರೆನ್ಸ್ ಮಾಡದೇನೆ ನೀವು ನೆಟ್ವರ್ಕ್ ನ ಬಿಲ್ಡ್ ಮಾಡ್ಬೋದು ನಾವು ಕೊಡೋ ಲೀಡ್ಸ್ ಮೂಲಕ. ಸೊ ಅಷ್ಟೇ ಎಫೆಕ್ಟಿವ್ ಆಗಿ ನಾವು ಲೀಡ್ಸ್ ನಿಮ್ಗೆ ಕನೆಕ್ಟ್ ಆಗ್ತಾ ಬರುತ್ತೆ, ನಿಮ್ಮ ಬಿಸ್ನೆಸ್ ಅಲ್ಲಿ ಟೀಮ್ ಗ್ರೋತ್ ಆಗ್ತಾ ಬರುತ್ತೆ. ಸೊ ಅವಾಗ ಟೀಮ್ ಬರ್ತಾ ಹೋಯ್ತು ಅಂದ್ರೆ ಅನ್ಫಾರ್ಚುನೇಟ್ಲಿ ನಮ್ಮ ಟೀಮ್ ನಿಮ್ಗೆ ಏನ್ ಕೆಳಗೆ ಟೀಮ್ ಕ್ರಿಯೇಟ್ ಆಗುತ್ತೆ, ಆ ಟೀಮ್ ಇಂದ ಕೂಡ ಅಷ್ಟೇ ಸಸ್ಟೈನಬಲ್ ಆಗಿ ಇನ್ಕಮ್ ಕೂಡ ಕ್ರಿಯೇಟ್ ಆಗ್ತಾ ಬರುತ್ತೆ ನಮ್ಮೊಂದು ಬಿಸ್ನೆಸ್ ಪ್ಲಾನ್ ಅಲ್ಲಿ. ಸೊ ಅಲ್ಲಿಗೆ ಕಂಪ್ಲೀಟ್ ಸೊಲ್ಯೂಷನ್ ಸಿಕ್ತ ಅನ್ಕೊಂತೀನಿ. ಫಸ್ಟ್ ಚಾಲೆಂಜ್ ಫೈಂಡ್ ಮಾಡೋ ಅವಶ್ಯಕತೆ ಇಲ್ಲ, because company leads provide ಮಾಡ್ತಾ ಇದೆ. ಇನ್ನು ನೆಕ್ಸ್ಟ್ ಡೂಪ್ಲಿಕೇಶನ್ ಕೊರತೆ ಇಲ್ಲ, because ಎಲ್ಲರೂ ಕೂಡ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳೋ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಲೀಡ್ಸ್ ನ ಪ್ರೊವೈಡ್ ಮಾಡ್ತಾ ಇದೆ ಕಂಪನಿ. ಅಲ್ಲಿಗೆ ಆಟೋಮೆಟಿಕ್ ಡೂಪ್ಲಿಕೇಶನ್ ಪ್ರೊಸೆಸ್ ಕಂಟಿನ್ಯೂ ಆಗ್ತಾ ಇದೆ. ನೆಕ್ಸ್ಟ್ ನೆಗೆಟಿವಿಟಿ ರಿಜೆಕ್ಷನ್ಸ್ ಬರೋ ಚಾನ್ಸಸ್ ಇಲ್ಲ. ಸೊ ಬಂದ್ರು ಕೂಡ ಆ ವ್ಯಕ್ತಿಗಳು ನಿಮ್ ಜೊತೆ ಬರಲ್ಲ, because ನಾವು ಅದಕ್ಕೆ ಕೊಡ್ತಾ ಇದೀವಿ ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳಿ. ಡೈಲಿ 100 ಇಂದ ಹತ್ತತ್ರ ಒಂದ್ ಪರ್ ಮಂತ್ ನಿಮ್ಗೆ 3000 ಲೀಡ್ ಸಿಗುತ್ತೆ. 3000 ಅಲ್ಲಿ ಸಮ್ ಪರ್ಸೆಂಟ್ ಜನ ನಿಮ್ಮ ಬಿಸ್ನೆಸ್ ಕನೆಕ್ಟ್ ಆಗ್ಲಿ ಅಂದ್ರೆ ನಿಮ್ಗೆ ಏನು ಫರ್ಕ್ ಬೀಳಲ್ಲ ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ. ಸೊ ಈ ರೀತಿ ಒಂದು ಬೆಸ್ಟ್ ಸೊಲ್ಯೂಷನ್ ಕೊಡ್ತಾ ಇದೀವಿ ಈ ಇಂಡಸ್ಟ್ರಿ ನಿಮ್ಗೆ ಗೆಲ್ಲಿಕ್ಕೆ. ಓಕೆ, ಸೊ ಈ ಒಂದು ಸೊಲ್ಯೂಷನ್ ಕೊಡ್ತಕ್ಕಂಥ ಕಂಪನಿ ಯಾವ್ದಂದ್ರೆ ಆ ಒಂದು ಕಂಪನಿ welcome ಮಾಡ್ಕೊಳ್ತಾ ಇದ್ದೀನಿ ನಿಮ್ಮನ್ನ. Welcome to Yuvaspoorti Ventures Private Limited. So ಈ ಒಂದು ಕಂಪನಿ ನಿಮ್ಗೆ ಈ ಒಂದು ಸೊಲ್ಯೂಷನ್ ಕೊಡ್ತಾ ಇದೆ ಈ ಒಂದು ಇಂಡಸ್ಟ್ರಿ ಬೆಳಿಲಿಕ್ಕೆ. ಸೊ ಕಂಪನಿ ಸಂಬಂಧಪಟ್ಟಂತ ಲೀಗಲ್ ಡಾಕ್ಯುಮೆಂಟ್ಸ್ ಕೂಡ ಶೋ ಮಾಡ್ತಾ ಇದ್ದೀನಿ. ಕಂಪನಿ ಇನ್ಕಾರ್ಪೊರೇಟ್ ಐಡೆಂಟಿಟಿ ನಂಬರ್ ನೀವು ನೋಡ್ಕೋಬಹುದು. Company under Ministry of Corporate Affairs.
ಸೊ ಅದರ ಡಾಕ್ಯುಮೆಂಟ್ಸ್ ಕೂಡ ಶೋ ಮಾಡ್ತಾ ಇದೀನಿ ನಿಮ್ಗೆ. ROC ಆಗಿರ್ಬೋದು, ಇನ್ಕಾರ್ಪೊರೇಷನ್ ಸರ್ಟಿಫಿಕೇಶನ್ ಆಗಿರ್ಬೋದು, ಮತ್ತೆ ಪ್ಯಾನ್ ಕಾರ್ಡ್ ಮತ್ತೆ ಟ್ಯಾನ್ ಸರ್ಟಿಫಿಕೇಶನ್ ಎಲ್ಲ ಸಂಬಂಧಪಟ್ಟಂತ ಲೀಗಲ್ ಡಾಕ್ಯುಮೆಂಟ್ ಕೂಡ ಶೋ ಮಾಡ್ತಿದೆ. ಅಂದ್ರೆ 100% ಟ್ರಾನ್ಸ್ಪರೆಂಟ್ ಅಂಡ್ ಲೀಗಲ್ ಕಂಪನಿ ಬಗ್ಗೆ ನಿಮ್ಮ ಎಕ್ಸ್ಪ್ಲೆನೇಷನ್ ಪ್ರೆಸೆಂಟೇಷನ್ ಕೊಡ್ತಾ ಇದ್ದೀನಿ. ಒಂದು ಲೀಗಲ್ ಸಿಸ್ಟಮ್ ಮೂಲಕ ಇದೇ ಇಂಡಸ್ಟ್ರಿನಲ್ಲಿ ನೀವು ಎಲ್ಲ ನೀವು ಸಂಪಾದನೆ ಮಾಡ್ತಾ ಹೋಗ್ಬೋದು, ನಿಮ್ಮ ಕರಿಯರ್ನ ಬಿಲ್ಡ್ ಮಾಡ್ಕೊಂಡು ಹೋಗ್ಬೋದು. ಸೊ ಈ ಒಂದು ಸಂಸ್ಥೆ ನಾವು ಸೇರ್ಕೊಳ್ಬೇಕು, ನಾವು as a partner, as a ಒಂದು ಡಿಸ್ಟ್ರಿಬ್ಯೂಟರ್ ಆಗಿ ನಾವು ಕೆಲಸ ಮಾಡಬೇಕು. ಸೊ ಇದೇ ಇಂಡಸ್ಟ್ರಿ ನಾವು ಎಲ್ಲಿ ಕಳ್ಕೊಂಡಿದ್ವಿ ಅಲ್ಲೇ ಪಡ್ಕೊಳ್ಬೇಕು ಅಂತ ನೋಡೋದಾದ್ರೆ, ಸೊ ಈ ಒಂದು ಬಿಸ್ನೆಸ್ ಅಲ್ಲಿ ನೀವು ಕನೆಕ್ಟ್ ಆಗ್ಬೇಕಂದ್ರೆ ಸಿಂಪಲ್, ಒನ್ಸ್ ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ your career journey. ನಿಮ್ಮ ಕೆರಿಯರ್ನ ಜರ್ನಿನ ಸ್ಟಾರ್ಟ್ ಮಾಡಿ ನಮ್ಮ ಒಂದು ಪ್ಯಾಕೇಜ್ ಮೂಲಕ, ಲೈಫ್ ಬಿಲ್ಡ್ ಪ್ಯಾಕೇಜಿಂಗ್, ನಿಮ್ಮ ಲೈಫ್ ನ ಬಿಲ್ಡ್ ಮಾಡೋ ಒಂದು ಪ್ಯಾಕೇಜ್ ಇದೆ ನಮ್ಮಲ್ಲಿ, 2000 ವರ್ತ್ ಇರುವಂತ ಪ್ಯಾಕೇಜ್. ಈ ಒಂದು ಪ್ಯಾಕೇಜ್ ನ ಪರ್ಚೇಸ್ ಮಾಡೋ ಮೂಲಕ ನಿಮ್ಮ ಕೆರಿಯರ್ ಜರ್ನಿನ ನೀವು ಸ್ಟಾರ್ಟ್ ಮಾಡ್ಬೋದು, ನಿಮ್ಮ ಕರಿಯರ್ ಬಿಲ್ಡ್ ಮಾಡ್ಕೊಳ್ಳುವಂತ ಜರ್ನಿನ ನೀವು ಸ್ಟಾರ್ಟ್ ಮಾಡ್ಬೋದು. ಸೊ ಅಲ್ಲಿಗೆ ನೀವು ಕೊಟ್ಟಂತ 2000 ರುಪೀಸ್ಗೆ ಕಂಪನಿ ಏನೆಲ್ಲ ಪ್ರೊವೈಡ್ ಮಾಡ್ತಾ ಇದೆ ಅಂತಂದ್ರೆ, ಒಂದು ಕರಿಯರ್ ಬಿಲ್ಡಿಂಗ್ ಪ್ರೋಗ್ರಾಮ್ ನ ಕೊಡುತ್ತೆ ನಿಮ್ಗೆ. ಸೊ ನಿಮ್ ಕರಿಯರ್ ನ ಹೇಗ್ ಬಿಲ್ಡ್ ಮಾಡ್ಕೋಬೇಕು, ಸೊ ಕರಿಯರ್ ಅಂದ್ರೆ ಏನು, ಕರಿಯರ್ ಅಲ್ಲಿ ನಾವು ಹೇಗೆ ನಮ್ಮ ಎಲ್ಲವೂ ಕೂಡ ಎಲ್ಲ ನಾವು ಒಳ್ಳೆ ಸೆಟ್ಲ್ ಫ್ಯಾಮಿಲಿ ಆಗ್ಬೇಕಂದ್ರೆ ಏನೆಲ್ಲ ಮಾಡ್ಬೇಕು ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ಕೊಡುತ್ತೆ ಒಂದು ಪ್ರೋಗ್ರಾಮ್ ಮೂಲಕ. ಅದ್ರ ಜೊತೆಗೆ ಒಂದು ಪ್ರಾಡಕ್ಟ್ ಡಿಸ್ಕೌಂಟ್ ವೋಚರ್ ಕೊಡುತ್ತೆ, ಹಾಗೆ ಮತ್ತೆ ಇನ್ಸ್ಟಂಟ್ ಕ್ಯಾಶ್ ಬ್ಯಾಕ್ ಇದೆ ಇದರಲ್ಲಿ. ಅಂದ್ರೆ ನೀವು ದುಡ್ಡು ಕೂಡ ವಿಚಾರ ಮಾಡೋ ಹಾಗಿಲ್ಲ. 2000 ರೂಪಾಯಿ ಪ್ಯಾಕೇಜ್ ಒನ್ಸ್ ಬಿಸ್ನೆಸ್ ಕನೆಕ್ಟ್ ಆಗಿರ್ತೀರಿ, ಅದಾದ ನಂತರ ಕಂಪನಿ ನಿಮ್ಗೆ ಇನ್ಸ್ಟಂಟ್ ಕ್ಯಾಶ್ ಬ್ಯಾಕ್ ಕೊಟ್ಟು 2000ಗೆ 2000 ರಿಟರ್ನ್ ಮಾಡುತ್ತೆ. ಅಲ್ಲಿಗೆ ಹಣದ ವಿಚಾರದಲ್ಲೂ ಕೂಡ ನೀವು ಸೇಫ್ ಅಂಡ್ ಸೆಕ್ಯೂರ್ ಇರ್ತೀರ. ಮತ್ತೆ 5% ಡಿಡಕ್ಷನ್ ಮಾಡುತ್ತೆ ಫಾರ್ TDS ಗೋಸ್ಕರ. ಬರ್ತಕ್ಕಂಥ ಹಣನೂ ಕೂಡ ಅಷ್ಟೇ ಲೀಗಲ್ ಆಗಿ ಎಲ್ಲ ವಿತ್ ಡಿಡಕ್ಷನ್ ಮೂಲಕ ಬರುತ್ತೆ. 5% ಡಿಡಕ್ಷನ್ ಮಾಡುತ್ತೆ ಫಾರ್ TDS ಗೋಸ್ಕರ, 20% ಡಿಡಕ್ಟ್ ಮಾಡುತ್ತೆ ಫಾರ್ ಆಟೋ ರಿಬರ್ತ್ ಗೋಸ್ಕರ. ಅಂದ್ರೆ ನಿಮ್ಗೆ 1 ರೂಪಾಯಿ ಬರ್ಬೇಕಂದ್ರೆ 25% ಡಿಡಕ್ಟ್ ಮಾಡುತ್ತೆ, ಮಿಕ್ಕಿರ್ತಕ್ಕಂಥ 75% ನ ನಿಮ್ಗೆ ಆಟೋ ಟ್ರಾನ್ಸ್ಫರ್ ಮಾಡುತ್ತೆ. ಅಲ್ಲಿಗೆ ಮಿಕ್ಕಿರ್ತಕ್ಕಂಥ 75% ಏನ್ ನೆಟ್ ಇನ್ಸೆಂಟಿವ್ ಬರುತ್ತೆ, ಅದಂದ್ರೆ ಹತ್ತತ್ರ 1500 ರುಪೀಸ್ ನಿಮಗೆ ರಿಟರ್ನ್ ಸಿಗುವಂತದ್ದು. ಅಲ್ಲಿಗೆ ವಿತೌಟ್ ರಿಸ್ಕ್ ಅಲ್ಲಿ ನೀವು ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಬೋದು. ಅಲ್ಲಿಗೆ ಈ ಒಂದು ಬಿಸ್ನೆಸ್ ನೀವು ಜಸ್ಟ್ ಆಸ್ ಮೆಂಬರ್ ಆಗಿ ಒಂದು ಆಕ್ಟಿವ್ ಡಿಸ್ಟ್ರಿಬ್ಯೂಟರ್ ಆಗಿ ಕೆಲಸ ವರ್ಕ್ ಸ್ಟಾರ್ಟ್ ಮಾಡಿದ್ರಿ. ಸೊ ಈ ಪ್ಯಾಕೇಜ್ ಪರ್ಚೇಸ್ ಮಾಡಿದ ನಂತರ ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳೋಕೆ ಕಂಪನಿ ಲೀಡ್ಸ್ ಪ್ರೊವೈಡ್ ಮಾಡ್ತಾ ಇರುತ್ತೆ. ಆ ಲೀಡ್ಸ್ ಮೂಲಕ ನೀವು ಹೇಗ್ ಮಾಡ್ಬೇಕು, ಹೇಗ್ ಬಿಸ್ನೆಸ್ ಕನೆಕ್ಟ್ ಆಗುತ್ತೆ, ನಿಮ್ ಕೆಲಸ ಏನು, ಡಿಜಿಟಲ್ ಫ್ರೀಲಾನ್ಸರ್ಸ್ ಕೆಲಸ ಏನು ಅನ್ನೋ ಬಗ್ಗೆ ಇನ್ಫಾರ್ಮ್ ಮಾಡ್ತೀವಿ. ಸೊ ಕೊಡೋ ಲೀಡ್ಸ್ ಗಳಿಗೆ ನಾವೇನ್ ಪ್ರೆಸೆಂಟೇಷನ್ ಕೊಡ್ಬೇಕಾ, ಈ ಕಂಪನಿ ಬಗ್ಗೆ ಮಾಹಿತಿ ಕೊಡ್ಬೇಕಾ, ಕೊಟ್ಕೊಂಡು ನೀವು ಹೇಗ್ ಪ್ರೆಸೆಂಟ್ ಮಾಡ್ತೀರಾ ಆ ನಾವು ಪ್ರೆಸೆಂಟ್ ಮಾಡಿ ಈ ಬಿಸ್ನೆಸ್ ಜಾಯಿನ್ ಮಾಡಿಸ್ಬೇಕು ಅನ್ನೋ ಕ್ವಶನ್ ಇರುತ್ತೆ ನಿಮ್ಮಲ್ಲಿ. ಸೊ ಅದಕ್ಕೆ ನಿಮ್ಮ ಒಂದು digital marketing freelancer work information ಕೂಡ ಕೊಡ್ತಾ ಇದ್ದೀನಿ ನಾನು. ಏನ್ ವರ್ಕ್ ಇರುತ್ತೆ, ಜಸ್ಟ್ ಒಂದ್ಸರಿ ಪ್ಯಾಕೇಜ್ ಪರ್ಚೇಸ್ ಮಾಡಿದ್ಮೇಲೆ ನಿಮ್ ಕೆಲಸ ಏನಪ್ಪಾ ಅಂದ್ರೆ ಕಂಪನಿ ಪ್ರೊವೈಡ್ ಮಾಡ್ತಾ ಇರುತ್ತೆ 100 ಲೀಡ್ಸ್ ನ ಎವ್ರಿ ಡೇ, ಫೈನ್. ಸೊ ನಿಮ್ಮ ಟೀಮ್ ನ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ. ಸೊ ನೀವು ಡಿಜಿಟಲ್ ಮಾರ್ಕೆಟಿಂಗ್ ಫ್ರೀಲಾನ್ಸರ್ಸ್ ಆದ್ರೆ ನಿಮ್ಮ ಟಾಸ್ಕ್ ಏನ್ ಗೊತ್ತಾ, ಸಿಂಪಲಿ ನೀವೇನ್ ಮಾಡ್ಬೇಕು, ಟು ಸೆಂಡ್ ಒಂದು ಇನ್ವಿಟೇಷನ್ ಮೆಸೇಜ್. ಕಂಪನಿ ಕಡೆಯಿಂದ ಒಂದು ಇನ್ವಿಟೇಷನ್ ಮೆಸೇಜ್ ಕೊಡುತ್ತೆ ಕಂಪನಿನೇ. ಆ ಒಂದು ಇನ್ವಿಟೇಷನ್ ಮೆಸೇಜ್ ನ ನಾವು ಕೊಡುವಂತ ಲೀಡ್ಸ್ ಗಳಿಗೆ ಜಸ್ಟ್ ಒನ್ಸ್ ನೀವು ಸೆಂಡ್ ಮಾಡೋದಿರುತ್ತೆ ನಿಮ್ಮ ವಾಟ್ಸ್ಆಪ್ ಮೂಲಕ. ನಿಮ್ಮ ವಾಟ್ಸ್ಆಪ್ ಮೂಲಕ ಜಸ್ಟ್ ಇನ್ಫಾರ್ಮ್ ಮಾಡ್ತಾರ ಫ್ರೀಲಾನ್ಸರ್, ಜಸ್ಟ್ ಒಂದು ಇನ್ಫಾರ್ಮ್ ಮಾಡೋದು, ಅದು ಪ್ರೆಸೆಂಟೇಷನ್ ಕೊಡೋ ಅವಶ್ಯಕತೆ ಇಲ್ಲ, ಕಂಪನಿ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ಇನ್ವಿಟೇಷನ್ ಮೆಸೇಜ್ ನ ಅವ್ರಿಗೆ ಫಾರ್ವರ್ಡ್ ಮಾಡಿದ್ರೆ ಸಾಕು, ಈ ರೀತಿ ಸಂಸ್ಥೆ ಇದೆ, ಈ ತರ ಹೀಗಿದೆ ಅಂತ ಹೇಳಿ ಒಂದು ಇನ್ವಿಟೇಷನ್ ಮೆಸೇಜ್ ನ ಫಾರ್ವರ್ಡ್ ಮಾಡೋದು. ನಿಮ್ಗೆ ಏನೊಂದು ಇನ್ವಿಟೇಷನ್ ಮೆಸೇಜ್ ಬಂದಿರ್ತದಲ್ಲ ಕಂಪನಿ ಕಡೆಯಿಂದ, ಆ ರೀತಿ ಒಂದು ಇನ್ವಿಟೇಷನ್ ಮೆಸೇಜ್ ನ ನಾವು ಕೊಡುವಂತ ಲೀಡ್ಸ್ ಗಳಿಗೆ ಕಳಿಸೋದೇ ನಿಮ್ಮ ಕೆಲಸ.
ಸೊ ಇಷ್ಟು ಮಾಡಿದ್ರೆ ಸಾಕು. ನಾವು ಕೊಡೋಂತ ಲೀಡ್ಸ್ ಅಲ್ಲಿ ಯಾರೆಲ್ಲ ಇಂಟ್ರೆಸ್ಟ್ ಬರ್ತಾರೆ, ಯಾರಿಗೆಲ್ಲ ವರ್ಕ್ ಫ್ರಮ್ ಹೋಮ್ ಅಥವಾ part time full time job ನೋಡ್ತಾ ಇದಾರೆ, ಯಾರೆಲ್ಲ ನೆಟ್ವರ್ಕರ್ಸ್ ಇದಾರೆ, ಆ ಇನ್ಫಾರ್ಮೇಶನ್ ಯಾರಿಗೆಲ್ಲ ರೀಚ್ ಆಗುತ್ತೆ, ಅಲ್ಲಿ ಇರ್ತಕ್ಕಂಥ ಇಂಟ್ರೆಸ್ಟೆಡ್ ಪೀಪಲ್ಸ್ ನಿಮ್ಮ ಒಂದು ಮೀಟಿಂಗ್ ಅಲ್ಲಿ ಕೂತ್ಕೊಂತ ನಿಮ್ಮ ಬಿಸ್ನೆಸ್ ಅಲ್ಲಿ ಕನೆಕ್ಟ್ ಆಗ್ತಾ ಬರ್ತಾರೆ. ಸೊ ಅಲ್ಲಿಗೆ ಬರ್ತಕ್ಕಂಥ ಟೀಮ್ ಇಂದ ನಿಮ್ಗೆ ಇನ್ಕಮ್ ಹೇಗೆ ಬರುತ್ತೆ ಅನ್ನೋದ್ರ ಬಗ್ಗೆ, ಈ ಒಂದು ಬಿಸ್ನೆಸ್ ಪ್ಲಾನ್ ಪ್ರಕಾರ ಏನ್ ಇನ್ಕಮ್ ಡಿಸ್ಟ್ರಿಬ್ಯೂಷನ್ ಮಾಡ್ತದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಒಂದು 2000 ಪ್ಯಾಕೇಜ್ ಬಿಸ್ನೆಸ್ ಪ್ಲಾನ್ ಇದೆ ನಮ್ಮಲ್ಲಿ. ಒಂದು ಡೈಲಿ ಇನ್ಸೆಂಟಿವ್ ಚಾರ್ಟ್ ನ ತೋರಿಸ್ತಾ ಇದೆ ನಿಮ್ಗೆ. ಸೊ ಈ ಒಂದು ಬಿಸ್ನೆಸ್ ಪ್ಲಾನ್ ಪ್ರಕಾರ ಒಂದು 9 ಲೆವೆಲ್ ಇಂದ ಕಂಪನಿ ಡೈಲಿ ಒಂದು ಇನ್ಕಮ್ ನ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಹೋಗುತ್ತೆ. So for example first level ಇಂದ ನಿಮ್ಗೆ 8 ರುಪೀಸ್ ಇನ್ಕಮ್ ಕೊಡುತ್ತೆ ಫಸ್ಟ್ ಲೆವೆಲ್ ಟೀಮ್ ಇಂದ, ಸೆಕೆಂಡ್ ಲೆವೆಲ್ ಟೀಮ್ ಇಂದ 7 ರುಪೀಸ್ ಬರುತ್ತೆ, ಥರ್ಡ್ ಲೆವೆಲ್ ಟೀಮ್ ಇಂದ 6 ರುಪೀಸ್ ಬರುತ್ತೆ, ಫೋರ್ತ್ ಲೆವೆಲ್ ಟೀಮ್ ಇಂದ 5 ರುಪೀಸ್ ಬರುತ್ತೆ, ಫಿಫ್ತ್ ಲೆವೆಲ್ ಟೀಮ್ ಇಂದ 4 ರುಪೀಸ್ ಬರುತ್ತೆ, ಸಿಕ್ಸ್ತ್ ಲೆವೆಲ್ ಟೀಮ್ ಇಂದ 5 ರುಪೀಸ್ ಬರುತ್ತೆ, ಸೆವೆಂತ್ ಲೆವೆಲ್ ಟೀಮ್ ಇಂದ 6 ರುಪೀಸ್ ಬರುತ್ತೆ, ಏಟ್ ಲೆವೆಲ್ ಟೀಮ್ ಇಂದ 7 ರುಪೀಸ್ ಬರುತ್ತೆ, ನೈನ್ತ್ ಲೆವೆಲ್ ಟೀಮ್ ಇಂದ 8 ರುಪೀಸ್ ಬರುತ್ತೆ. ಹತ್ತತ್ರ 9 ಲೆವೆಲ್ ಅಂದ್ರೆ 9 ಜನರೇಷನ್ ಟೀಮ್ ಇಂದ ನಿಮ್ಗೆ ಡೈಲಿ ಬೇಸಿಸ್ ಅಲ್ಲಿ ಇನ್ಕಮ್ ನ ಪ್ರೊವೈಡ್ ಮಾಡ್ತಾ ಬರುತ್ತೆ ಈ ಒಂದು ಸಿಸ್ಟಮ್. ಸೊ ಜಸ್ಟ್ ಒಂದು ಕಂಡೀಷನ್ ಏನಪ್ಪಾ ಅಂದ್ರೆ 9 ಲೆವೆಲ್ ಇನ್ಕಮ್ ನ ನೀವು ಎನ್ಕ್ಯಾಶ್ ಮಾಡ್ಕೊಳ್ಳೋಕೆ ಜಸ್ಟ್ 10 ಡೈರೆಕ್ಟ್ ರೆಫರ್ ನ ಕಂಪಲ್ಸರಿ ಮಾಡ್ಕೊಂಡ್ರೆ ಸಾಕು. ಆರಾಮ್ಸೆ ನೀವು 9 ಲೆವೆಲ್ಸ್ ಎಷ್ಟೇ ನೆಟ್ವರ್ಕ್ ಬಿಲ್ಡ್ ಆಗ್ತಾ ಹೋಗ್ಲಿ, ನೀವು ಸಕ್ಸಸ್ ಆಗ್ಬೋದು, ಇನ್ಕಮ್ ನ ಎನ್ಕ್ಯಾಶ್ ಮಾಡ್ಕೋಬಹುದು. ಸೊ ಅಲ್ಲಿಗೆ ಈ ಒಂದು ಬಿಸ್ನೆಸ್ ಪ್ಲಾನ್ ಪ್ರಕಾರ ಒಂದು ಏನು ನಾವು ಲೀಡ್ಸ್ ಮೂಲಕ ಒಂದು ಇನ್ಫಾರ್ಮೇಶನ್ ಮಾಡೋ ಮೂಲಕ ಬಿಸ್ನೆಸ್ ಅಲ್ಲಿ ತಗೊಂಡ್ ಬರ್ತಾ ಇದ್ದೀವಿ, ಒಂದು ಮೆಸೇಜ್ ಕೊಡೋ, ಒಂದು ಇನ್ವಿಟೇಷನ್ ಮೆಸೇಜ್ ಕೊಡೋ ಮೂಲಕ. ಸೊ ಬಂದಂತ ಟೀಮ್ ಇಂದ ಈ ಒಂದು ಬಿಸ್ನೆಸ್ ಪ್ಲಾನ್ ಪ್ರಕಾರ ಹೇಗೆ ಟೀಮ್ ಬರುತ್ತೆ, ಎಷ್ಟು ಹಣ ಬರುತ್ತೆ, ಆ ಹಣ ನಮ್ಮ ಲೈಫ್ ನ ಕೆರಿಯರ್ ನ ಬಿಲ್ಡ್ ಮಾಡಕ್ ಸಾಧ್ಯತೆ ಇದೆನಾ ಅನ್ನೋದ್ರ ಬಗ್ಗೆ ಜಸ್ಟ್ ಒಂದು ಎಕ್ಸಾಂಪಲ್ ಚಾರ್ಟ್ ನ ಶೋ ಮಾಡೋ ಮೂಲಕ ನಾನು ನಿಮ್ಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಜಸ್ಟ್ 3 into 3 ಒಂದು ಎಕ್ಸಾಂಪಲ್ ಡೈಲಿ ಇನ್ಸೆಂಟಿವ್ ಚಾರ್ಟ್ ನ ನೋಡಿ. ಫಾರ್ ಎಕ್ಸಾಂಪಲ್ 3 ಮಲ್ಟಿಪಲ್ ಅಲ್ಲಿ ಒಂದು ಟೀಮ್ ಬಿಲ್ಡ್ ಆಗ್ತಾ ಹೋದ್ರೆ ಈ ಪ್ಯಾಕೇಜ್ ಮೂಲಕ, ಸೊ ನಾವು ಕೊಡುವಂತ ಲೀಡ್ಸ್ ನಿಮ್ ಜೊತೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ 3 into 3 matrix ಅಲ್ಲಿ ಟೀಮ್ ಬಿಲ್ಡ್ ಆಗ್ತಾ ಹೋದ್ರೆ ಅಪ್ ಟು 9th level ಎಷ್ಟು ಟೀಮ್ ಬಿಲ್ಡ್ ಆಗುತ್ತೆ, ಏನೆಲ್ಲ ಇನ್ಕಮ್ ಬರುತ್ತೆ ಅನ್ನೋದ್ರ ಬಗ್ಗೆ ಇನ್ಫಾರ್ಮ್ ಮಾಡ್ತೀವಿ. For example first level 3 members ಬಂದ್ರು, ಸೆಕೆಂಡ್ ಲೆವೆಲ್ ಅಲ್ಲಿ 9 ಜನ ಬರ್ತಾರೆ. ಆ 3 ಜನಗಳ ಕಡೆಯಿಂದ 3 3 ಮೆಂಬರ್ಸ್ ಬಂದಂತ ವ್ಯಕ್ತಿಗಳು ಅಂದ್ರೆ ಸೆಕೆಂಡ್ ಲೆವೆಲ್ 9 ಜನ ಬರ್ತಾರೆ, ಥರ್ಡ್ ಲೆವೆಲ್ 27, ಫೋರ್ತ್ ಲೆವೆಲ್ 81, ಫಿಫ್ತ್ level 243, sixth level 729, seventh level 2187, eighth level 6561, ninth level 19,683. So ಈ ರೀತಿ ಜಸ್ಟ್ 3 ಮಲ್ಟಿಪಲ್ ಆಗಿ ನಿಮ್ಮ ನೆಟ್ವರ್ಕ್ ಬಿಲ್ಡ್ ಆಗ್ತಾ ಹೋಗುತ್ತೆ. ಸೊ ಸಿಂಪಲ್ ಇದೆ ಕೆಲಸ. ಫಾರ್ ಎಕ್ಸಾಂಪಲ್ ಈ 100 ಲೀಡ್ಸ್ ಅಂದ್ರೆ ಹತ್ತತ್ರ ಒಂದು ತಿಂಗಳಿಗೆ 3000 ಜನ ಲೀಡ್ಸ್ ಗೆ ನಿಮ್ಗೆ ಮೆಸೇಜ್ ಕೊಟ್ಟಾಗ ಜಸ್ಟ್ ಅದರಲ್ಲಿ ಜಸ್ಟ್ 3 ಮಲ್ಟಿಪಲ್ ಎಕ್ಸಾಂಪಲ್ ಚಾರ್ಟ್ ತೋರಿಸ್ತಾ ಇದೀನಿ. ಸೊ ಅದರಿಂದ ಇನ್ಸೆಂಟಿವ್ ಯಾವ ರೀತಿ ಕೊಡ್ತಾ ಇದೆ ಕಂಪನಿ, ಆ ಇನ್ಸೆಂಟಿವ್ ಆಧಾರಿತವಾಗಿ ಆಯಾ ಲೆವೆಲ್ ವೈಸ್ ಎಷ್ಟೆಷ್ಟು ಇನ್ಕಮ್ ಬರುತ್ತೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಫಸ್ಟ್ ಲೆವೆಲ್ 24 ರೂಪಾಯಿ ಇನ್ಕಮ್ ಡೈಲಿ ಬರ್ತಾ ಇರುತ್ತೆ, ಸೆಕೆಂಡ್ ಲೆವೆಲ್ ಇಂದ 63 ಬರ್ತಾ ಇರುತ್ತೆ, ಥರ್ಡ್ ಲೆವೆಲ್ ಇಂದ 167 ರೂಪಾಯಿ ಬರ್ತಾ ಇರುತ್ತೆ, ಫೋರ್ತ್ ಲೆವೆಲ್ ಇಂದ 405 ರೂಪಾಯಿ ಬರ್ತಾ ಇರುತ್ತೆ, ಫಿಫ್ತ್ ಲೆವೆಲ್ ಇಂದ 922 ರೂಪಾಯಿ ಬರ್ತಾ ಇರುತ್ತೆ, ಸಿಕ್ಸ್ತ್ ಲೆವೆಲ್ ಇಂದ 3645 ಬರ್ತಾ ಇರುತ್ತೆ, ಇನ್ನು ಸೆವೆಂತ್ ಲೆವೆಲ್ ಟೀಮ್ ಇಂದ 13,122 ರೂಪಾಯಿ ಬರ್ತಾ ಇರುತ್ತೆ, ಇನ್ನು ಏಟ್ ಲೆವೆಲ್ ಟೀಮ್ ಇಂದ 45,927 ರೂಪಾಯಿ ಬರ್ತಾ ಇರುತ್ತೆ, ಇನ್ನು ನೈನ್ತ್ ಲೆವೆಲ್ ಟೀಮ್ ಇಂದ 1,57,464 ರೂಪಾಯಿ ಇನ್ಕಮ್ ಡೈಲಿ ಬರ್ತಾ ಇರುತ್ತೆ.
ಒನ್ಸ್ 9 ಲೆವೆಲ್ ಜನರೇಷನ್ ಆದಂತ ಟೀಮ್ ಇಂದ ಎಷ್ಟು ಹಣನ ಸಂಪಾದನೆ ಮಾಡಬಹುದು ಅಂತ ನೋಡಿದಾಗ ಪರ್ ಡೇ ಇನ್ಸೆಂಟಿವ್ ಬರುತ್ತೆ ನಮಗೆ 2,21,784 ರುಪೀಸ್. ಅಂದ್ರೆ ಒಂದು ದಿನಕ್ಕೆ ತಗೊಳ್ಬಹುದು ನಾವು 2 ಲಕ್ಷಕ್ಕಿಂತ ಹೆಚ್ಚಿನ ಆದಾಯ ಒಂದು ದಿನಕ್ಕೆ ಬರುತ್ತೆ. ಸೊ ಅದು ತಿಂಗಳಿಗೆ ಹತ್ತತ್ರ 66 ಲಕ್ಷ ರೂಪಾಯಿ ಹಣ ನಾವು ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಈ ಒಂದು ಬಿಸ್ನೆಸ್ ಪ್ಲಾನ್ ಪ್ರಕಾರ. ಸೊ ಅಲ್ಲಿಗೆ ಆ 66 ಲಕ್ಷ ರೂಪಾಯಿ ನಾವು ಗಳಿಸ್ಬೇಕಂದ್ರೆ ಎಷ್ಟು ಟೈಮ್ ಬೇಕು, ಯಾವ ಯಾವ ಟೈಮ್ ಡ್ಯೂರೇಷನ್ ಅಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಸಿಗುತ್ತೆ, ನಮ್ಮ ಲೈಫ್ ಸಕ್ಸಸ್ ಆಗುತ್ತೆ ಅನ್ಸುತ್ತೆ ನಿಮ್ಗೆ. 66 ಲಕ್ಷ ರೂಪಾಯಿ ಪ್ರತಿ ತಿಂಗಳ ಬಂದ್ರೆ ನಿಮ್ಮ ಕರಿಯರ್ನ ನಿಮ್ಗೆ ಬಿಲ್ಡ್ ಮಾಡ್ಕೋಬಹುದು 100%. ಸೊ ಅದು ಯಾವಾಗ ಸಿಗುತ್ತೆ ಈ ಒಂದು ಬಿಸ್ನೆಸ್ ಪ್ಲಾನ್ ಪ್ರಕಾರ ಅಂತ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ನಮ್ಮಲ್ಲಿ 3 ತರದ ಕಮಿಟ್ಮೆಂಟ್ಸ್ ಇದೆ. ಒಂದು ವೀಕ್ಲಿ ಕಮಿಟ್ಮೆಂಟ್ ಅಥವಾ 15 ಡೇಸ್ ಕಮಿಟ್ಮೆಂಟ್ ಅಥವಾ ಮಂತ್ಲಿ ಕಮಿಟ್ಮೆಂಟ್. ಈ ಮೂರು ರೀತಿ ಕಮಿಟ್ಮೆಂಟ್ ಆಗಲಿ ನಾವೇನ್ ಲೀಡ್ಸ್ ಪ್ರೊವೈಡ್ ಮಾಡ್ತಾ ಇದೆ ಕಂಪನಿ ಕಡೆಯಿಂದ, ಅದರಲ್ಲಿ ಯಾರೆಲ್ಲ ಇಂಟ್ರೆಸ್ಟೆಡ್ ಪೀಪಲ್ಸ್ ಕನೆಕ್ಟ್ ಆಗ್ತಾ ಬರ್ತಾರೆ, ಜಸ್ಟ್ ಒಂದು ಇನ್ವಿಟೇಷನ್ ಕೊಡೋ ಮೆಸೇಜ್ ಕೊಡೋ ಮೂಲಕ ಬರ್ತಕ್ಕಂಥ ಟೀಮ್ಸ್ ಇಂದ ಎಷ್ಟು ಟೀಮ್ಗೆ ನೀವು ಇನ್ಫಾರ್ಮೇಶನ್ ಮಾಡ್ತೀರಿ, ಎಷ್ಟು ಟೀಮ್ ಕನೆಕ್ಟ್ ಆದ್ರೆ ಈ ಲೆವೆಲ್ ಯಾವ ಟೈಮ್ ಡ್ಯೂರೇಷನ್ ಕಂಪ್ಲೀಟ್ ಆಗ್ತಾ ಹೋಗುತ್ತೆ. ಸೊ ಟೋಟಲಿ ನಿಮ್ಮ ಎಷ್ಟು ಟೈಮ್ ನ ನೀವು ಇನ್ವೆಸ್ಟ್ ಮಾಡಿರ್ತೀರಿ, ಸೊ ಎಷ್ಟು ಹಣನ ನೀವು ಇಲ್ಲಿ ಸಂಪಾದನೆ ಮಾಡಬಹುದು ಅನ್ನೋ ಬಗ್ಗೆ ಇನ್ಫಾರ್ಮೇಶನ್ ಮಾಡ್ತೀನಿ ಈ 3 ಟೈಮ್ ಪ್ರಿಡಿಕ್ಷನ್ ಶೋ ಮಾಡೋ ಮೂಲಕ. ಸೊ ಫಸ್ಟ್ ಒನ್ ಒಂದು ವೀಕ್ಲಿ ಕಮಿಟ್ಮೆಂಟ್ ಅಲ್ಲಿ ಪರ್ ಡೇ ಕಂಪನಿ ಪ್ರೊವೈಡ್ ಮಾಡ್ತಾ ಇದೆ ನಿಮ್ಗೆ 100 ಇಂಟ್ರೆಸ್ಟ್ ಲೀಡ್ಸ್ ನ. ಸೊ ಅಲ್ಲಿಗೆ ವೀಕ್ಲಿ ಪ್ರೊವೈಡ್ ಆಗುತ್ತೆ ನಿಮ್ಗೆ 700 ಲೀಡ್ಸ್ ಕಂಪನಿ ಪ್ರೊವೈಡ್ ಮಾಡುತ್ತೆ. ಅಲ್ಲಿಗೆ ರಿಕ್ವೈರ್ಮೆಂಟ್ ಟೀಮ್ ಎಷ್ಟು? ಜಸ್ಟ್ 3 ಮೆಂಬರ್ಸ್. ಅಂದ್ರೆ ನಿಮ್ಗೆ per day 2 lakh rupees income ಹತ್ರ 66 ರೂಪಾಯಿ ಪ್ರತಿ ತಿಂಗಳ ತಗೊಳ್ಬೇಕಾ, ಅದಕ್ಕೆ ರಿಕ್ವೈರ್ಮೆಂಟ್ ಟೀಮ್ ಎಷ್ಟಿದೆ? Just 3 members. So ಆ 3 ಮೆಂಬರ್ಸ್ ಕನೆಕ್ಟ್ ಆಗ್ಲಿಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ? 1 ವೀಕ್ ಬೇಕಾಗುತ್ತೆ. ಸೊ because ನಿಮ್ಗೆ ವೀಕ್ಲಿ ಕಮಿಟ್ಮೆಂಟ್ ನಾನು ಹೇಳ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್ 1 ವೀಕ್ ಅಲ್ಲಿ ನೀವು ಇವತ್ತಿನ ಸ್ಟಾರ್ಟ್ ಮಾಡಿದ್ರೆ ಲೀಡ್ಸ್ಗೆ ಮೆಸೇಜ್ ಕೊಡ್ತಾ ಹೋದ್ರಿ, ಸೊ ಅಲ್ಲಿಗೆ ಬರ್ತಕ್ಕಂಥ ಟೀಮ್ 1 ವೀಕ್ ಅಲ್ಲಿ 3 ಮೆಂಬರ್ಸ್ ಕನೆಕ್ಟ್ ಆದ್ರು, ನಿಮ್ಮ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿದ್ರು, ಅವಾಗ ಫಸ್ಟ್ ಲೆವೆಲ್ ಕಂಪ್ಲೀಟ್ ಆಗುತ್ತೆ ನಿಮ್ದು ವಿತ್ ಇನ್ 24 ಅವರ್ಸ್ ಅಲ್ಲಿ, ಸಾರಿ 24 ವಿತ್ ಇನ್ 1 ಮಂತ್ ಒಳಗಡೆ, ಸಾರಿ ವಿತ್ ಇನ್ 1 ವೀಕ್ ಒಳಗಡೆ, ರೈಟ್. ಸೊ ಅಲ್ಲಿ ಫಸ್ಟ್ ಲೆವೆಲ್ ಕಂಪ್ಲೀಟ್ ಆಗುತ್ತೆ, ನಿಮ್ಗೆ ಇನ್ಸೆಂಟಿವ್ ಸ್ಟಾರ್ಟ್ ಆಗುತ್ತೆ ಡೈಲಿ 24 ರೂಪಾಯಿ. ಹೀಗೇನೆ ನೀವ್ ಏನ್ ಕೆಲಸ ಮಾಡಿದ್ರೆ ಒಂದು ಲೀಡ್ಸ್ ಮೆಸೇಜ್ ಕೊಡೋ ಮೂಲಕ 1 ವೀಕ್ ಒಳಗಡೆ ಏನ್ ನಿಮ್ಮ ಕೆಳಗಡೆ ಟೀಮ್ ಕನೆಕ್ಟ್ ಆಯ್ತು, ಫಸ್ಟ್ ಲೆವೆಲ್ ಕಂಪ್ಲೀಟ್ ಆಗ್ಲಿಕ್ಕೆ 1 ವೀಕ್ ಏನ್ ಟೈಮ್ ತಗೊಳ್ತು, 24 ರೂಪಾಯಿ ಇನ್ಕಮ್ ಹೇಗೆ ಜನರೇಟ್ ಆಗ್ತಾ ಹೋಯ್ತು, ಅದೇ ರೀತಿನ ಆ 3 ಮೆಂಬರ್ಸ್ ಕೂಡ ಸೊ ಒಂದೊಂದು ವೀಕ್ ಒಂದೊಂದು ಲೆವೆಲ್ ಕಂಪ್ಲೀಟ್ ಆಗ್ತಾ ಆಗ್ತಾ ಹೋಗುತ್ತೆ. ಅಲ್ಲಿಗೆ 9 ಲೆವೆಲ್ಸ್ ನಿಮ್ಗೆ ಇನ್ಕಮ್ ಕಂಪ್ನಿ ಪ್ರೊವೈಡ್ ಮಾಡ್ತಾ ಬರುತ್ತೆ. ಸೊ ಒಂದ್ ಸಿಂಪಲ್ ಹಂಗೆ ತಿಳ್ಕೊಳ್ಳಿ, ಒಂದೊಂದ್ ಲೆವೆಲ್ಸ್ ಕೂಡ ಒಂದೊಂದ್ ವೀಕ್ ಅಲ್ಲಿ ಕಂಪ್ಲೀಟ್ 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 ಆಗ್ತಾ ಹೋದ್ರೆ ಸೊ 9 ಲೆವೆಲ್ಸ್ ಅಂದ್ರೆ ಸೊ 9 ವೀಕ್ಸ್ ಬೇಕಾಗತ್ತೆ ಮ್ಯಾಕ್ಸಿಮಮ್. ಸೊ 9 ಲೆವೆಲ್ಸ್ ಅಂದ್ರೆ ಹತ್ತತ್ರ ಹೆಚ್ಚು ಕಡಿಮೆ 2.5 ತಿಂಗಳಾಗತ್ತೆ. ಮ್ಯಾಕ್ಸಿಮಮ್ 3 ಮಂತ್ಸ್ ಟೈಮ್ ತಗೊಳ್ಳಿ. 3 ಮಂತ್ಸ್ ಅಲ್ಲಿ ನಿಮ್ಗೆ 100% ಈ ರೀತಿಯ ನೆಟ್ವರ್ಕ್ ಬಿಲ್ಡ್ ಆಗುತ್ತೆ. ನಿಮ್ಮ ಕೆಳಗಡೆ ನೆಟ್ವರ್ಕ್ ಬಿಲ್ಡ್ ಆಯ್ತು ಅಂದ್ರೆ ಆಟೋಮೆಟಿಕ್ ನಿಮ್ಗೆ ನಮ್ಮ ಇನ್ಸೆಂಟಿವ್ ಪ್ರಕಾರ ಪ್ರತಿದಿನ 2 ಲಕ್ಷ ರೂಪಾಯಿ ಹಣ ಸಿಗುತ್ತೆ, ಪ್ರತಿ ತಿಂಗಳಿಗೆ 66 ರೂಪಾಯಿ ಸಿಗುತ್ತೆ ವಿತ್ ಇನ್ 3 ಮಂತ್ಸ್ ಒಳಗಡೆ. ಸೊ ಈ ಒಂದು ಅಚೀವ್ಮೆಂಟ್ ಕೂಡ ಈ ಟೈಮ್ ಡ್ಯೂರೇಷನ್ ಕೂಡ ನೀವು ಮಾಡ್ಕೋಬಹುದು. ಅಷ್ಟೇ ನೀವು ಕಾನ್ಫಿಡೆಂಟ್ ಆಗಿ ಅಷ್ಟೇ ಒಂದು ಪೇಷನ್ಸ್ ಇಂದ ನೀವು ಕೆಲಸ ಮಾಡ್ತಾ ಹೋದ್ರೆ. ಸೊ ಒನ್ಸ್ ಈ ಒಂದು ಸ್ಲೈಡ್ ನ ನೋಡ್ಕೊಂಡ್ರೆ ಜಸ್ಟ್ 3 ತಿಂಗಳ 66 ಲಕ್ಷ ತಗೊಳಕ್ ಸಾಧ್ಯತೆ ಇದೆ ಅನ್ನೋ ಒಂದು ಕ್ವಶನ್ ಬರುತ್ತೆ.
ಬೇಡ. ಸೊ ಇನ್ನೊಂದೆರಡು ಕಮಿಟ್ಮೆಂಟ್ಸ್ ಇದೆ, ಅದು ನೋಡ್ಕೊಳ್ಳಿ. 100% ನಿಮಗೆ ನಾನು ಹೇಳುವಂತದ್ದು, ನಾನು ಪ್ರೆಸೆಂಟೇಷನ್ ಏನ್ ಕೊಡ್ತಾ ಇದ್ದೀನಿ ಅದು 100% ನಿಮ್ಗೆ ಅಷ್ಟೇ ಅಸೂರೆನ್ಸ್ ಸಿಗುತ್ತೆ. ಓಕೆ, ಈ ಸರ್ ಹೇಳಿದಂಗೆ ಈ ರೀತಿ ಮಾಡಿದ್ರೆ ನಂಗೆ 100% ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಬರುತ್ತೆ. ಈ ಒಂದು ಸ್ಲೈಡ್ ನ ಶೋ ಮಾಡಿದಾಗ ಒಂದ್ 30% ಪಾಸಿಬಿಲಿಟಿ ಇದೆ ಅನ್ಸ್ತಾ ಇರ್ಬೋದು ನಿಮ್ಗೆ. ಒಂದ್ 30% ಇರ್ಬೋದಪ್ಪ, ಇನ್ನೊಂದ್ 70% ಆ ಕಡೆ ಈ ಕಡೆ ಅಂತ ಸ್ವಲ್ಪ ಡೌಟ್ ಇರುತ್ತೆ. ಸೊ ಅದಕ್ಕೆ ನಾವು ಇನ್ನೊಂದು ಸ್ಲೈಡ್ ನ ಶೋ ಮಾಡ್ತಾ ಇದ್ದೀನಿ ನಿಮ್ಗೆ. ಇಲ್ಲಿ ನಿಮ್ಗೆ ಇನ್ನೊಂದ್ ಸ್ವಲ್ಪ ಕಾನ್ಫಿಡೆಂಟ್ ಬಿಲ್ಡ್ ಜಾಸ್ತಿ ಆಗುತ್ತೆ. ಸೊ ಹೇಗಂದ್ರೆ 15 days commitment, for example 15 ದಿನ ವರ್ಕ್, 15 ದಿನ ಕಮಿಟ್ಮೆಂಟ್ ಅಲ್ಲಿ ನೀವು ಏನ್ ಕೆಲಸ ಮಾಡ್ತಾ ಹೋದ್ರೆ ಏನಾರ ಟೀಮ್ ಕನೆಕ್ಟ್ ಆಗ್ತಾ ಬರುತ್ತೆ. ಪರ್ ಡೇ ಪ್ರೊವೈಡ್ ಮಾಡ್ತಾ ಇರ್ತಾರೆ ಟೀಮ್ ನ 100 ಲೀಡ್ಸ್, ಫೈನ್. ಅಲ್ಲಿ 15 ಡೇಸ್ ಆಗುತ್ತೆ 1500. ಸೊ ಒಂದು ರಿಕ್ವೈರ್ಮೆಂಟ್ ಟೀಮ್ ಎಷ್ಟು? Just 3 members. So ಅದು ವಿತ್ ಇನ್ 15 ಡೇಸ್ ಒಳಗಡೆ 3 ಮೆಂಬರ್ಸ್ ಕನೆಕ್ಟ್ ಆದ್ರೆ ಸಾಕು, ಫಸ್ಟ್ ಲೆವೆಲ್ ಕಂಪ್ಲೀಟ್ ಆಗುತ್ತೆ, 24 ರೂಪಾಯಿ ಇನ್ಕಮ್ ಬರುತ್ತೆ ವಿತ್ ಇನ್ 15 ಡೇಸ್ ಒಳಗಡೆ. ಹೀಗೇನೆ ಆ 3 ಮೆಂಬರ್ಸ್ ಕೂಡ ಸೊ ಒಂದು ಜಾಯ್ನ್ ಆದ ನಂತರ 15 ಡೇಸ್ ವರ್ಕ್ ಮಾಡ್ತಾರೆ, 15 ಡೇಸ್ ಅಲ್ಲಿ ಫಸ್ಟ್ ಲೆವೆಲ್ ಕಂಪ್ಲೀಟ್ ಆಗುತ್ತೆ. ನಾವು ಕೊಡುವಂತದ್ದು 1500 ಲೀಡ್ಸ್ ಒಂದು ಮೆಸೇಜ್ ಇನ್ವಿಟೇಷನ್ ಕಳಿಸ್ತಾರೆ, ಅಲ್ಲಿಂದ ಫಸ್ಟ್ ಲೆವೆಲ್ 3 ಮೆಂಬರ್ಸ್ ಕನೆಕ್ಟ್ ಆಗ್ತಾರೆ, ಅವರು ಕೂಡ ಫಸ್ಟ್ ಲೆವೆಲ್ ಕಂಪ್ಲೀಟ್ ಮಾಡ್ಕೊಳ್ತಾರೆ. ಅಲ್ಲಿಗೆ ನೀವು ಜಾಯ್ನ್ ಆಗಿ 2 month 1 month complete ಆಗುತ್ತೆ, ಎಕ್ಸ್ಟ್ರಾ 15 ಡೇಸ್ ಕಂಪ್ಲೀಟ್ ಆಗುತ್ತೆ ಸೆಕೆಂಡ್ ಲೆವೆಲ್ ಬರ್ಲಿಕ್ಕೆ. ಹೀಗೇನೆ 9 ಲೆವೆಲ್ ಕಂಪ್ಲೀಟ್ ಆಗ್ತಾ ಆಗ್ತಾ ಹೋಗ್ಲಿಕ್ಕೆ ಒಂದೊಂದ್ ಲೆವೆಲ್ಗೆ ಒಂದೊಂದು 15 ಡೇಸ್ ನ ಟೈಮ್ ತಗೊಳ್ತಾ ಹೋಗ್ಲಿ. ಸೊ 9 ಲೆವೆಲ್ಗೆ ಮ್ಯಾಕ್ಸಿಮಮ್ ನಿಮ್ಗೆ ಏನಾಗುತ್ತೆ, ಸೊ 9 ಲೆವೆಲ್ ಈಕ್ವಲ್ ಇಂಟು 15 days ಅಂದ್ರೆ ಮ್ಯಾಕ್ಸಿಮಮ್ 4.5 ತಿಂಗಳಾಗುತ್ತೆ. 4.5 ತಿಂಗಳಂದ್ರೆ ಹೆಚ್ಚೆ ಹೆಚ್ಚೆ ಹೇಳ್ತೀನಿ ನಿಮ್ಗೆ, ಒಂದು 6 ತಿಂಗಳು, 6 ಮಂತ್ಸ್ ಟೈಮ್ ತಗೊಳ್ಳಿ ಸ್ನೇಹಿತರೆ. 6 ತಿಂಗಳದ ಒಳಗಡೆ ನೀವು 100% ನಮ್ಮ ಸಿಸ್ಟಮ್ ಒಳಗಡೆ ಈ ರೀತಿಯಾದಂತ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೋಬಹುದು. ನೆಟ್ವರ್ಕ್ ನ ಬಿಲ್ಡ್ ಮಾಡಿ ಪ್ರತಿ ದಿನಕ್ಕೆ 6 ಲಕ್ಷ 7 ಲಕ್ಷ ರೂಪಾಯಿ ಹಣ ಸಂಪಾದನೆ ಮಾಡಬಹುದು. ಪ್ರತಿ ತಿಂಗಳಿಗೆ 66 ಲಕ್ಷ ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಈ ಸಿಸ್ಟಮ್ ಅಲ್ಲಿ. ಸೊ ಅಲ್ಲಿಗೆ ಈ ಒಂದು ಸ್ಲೈಡ್ ನೋಡಿದಾಗ ಕಾನ್ಫಿಡೆಂಟ್ ಬರುತ್ತೆ ನಿಮ್ಗೆ. Maximum 70% sir, 100% 70% ನಾನು ಬಿಲೀವ್ ಮಾಡ್ತಾ ಇದ್ದೀನಿ ಈ ಒಂದು ಟೈಮ್ ಪ್ರಿಡಿಕ್ಷನ್ ಮೂಲಕ. ಯಾಕಂದ್ರೆ ಪರ್ಸೆಂಟೇಜ್ ಅಷ್ಟೇ ಇದೆ, 1500 ಜನರಲ್ಲಿ ಜಸ್ಟ್ 3 ಮೆಂಬರ್ಸ್ ಕನೆಕ್ಟ್ ಆಗ್ಲಿಕ್ಕೆ 15 ಡೇಸ್ ಅಲ್ಲಿ ಅದು ಬಿಸ್ನೆಸ್ ಬರ್ಬೋದು ನಮ್ಗೆ. ಸೊ ಆಟೋಮೆಟಿಕ್ ಒಂದು 6 ಮಂತ್ಸ್ ಅಲ್ಲಿ ಈ ಒಂದು ಅಚೀವ್ಮೆಂಟ್ ಆಗ್ಲಿಕ್ಕೆ ಒಂದ್ 70% ನಾನು ನಂಬ್ಕೊಂತೀನಿ, ನಾನು ಒಪ್ಕೊಳ್ತೀನಿ ಅನ್ನೋ ಒಂದು ಮೈಂಡ್ ಸೆಟ್ ಬರುತ್ತೆ. ಫೈನ್. ಇನ್ನು 30% ಕೂಡ ಯಾಕೆ ಬಿಡ್ತೀರಾ? 100% ಅಶೂರೆನ್ಸ್ ಸಿಗ್ಬೇಕು ನೀವು ಅಂದ್ರೆ ಬಿಸ್ನೆಸ್ ಕ್ಲಿಕ್ ಆಗ್ತೀರಾ. ಆ 100% ಅಶೂರೆನ್ಸ್ ಬರೋಕೆ ಒಂದು ಟೈಮ್ ಪ್ರಿಡಿಕ್ಷನ್ ಶೋ ಮಾಡ್ತಾ ಇದೆ ನಿಮ್ಗೆ, ಒಂದು monthly commitment. So monthly commitment ಆಧಾರಿತವಾಗಿ ನಿಮ್ಮ ಒಂದು ಕಂಪನಿ ಪ್ರೊವೈಡ್ ಮಾಡ್ತೈತೆ 100 ಲೀಡ್ಸ್ ನ ಎವ್ರಿ ಡೇ. ಅಲ್ಲಿಗೆ 30 ಡೇಸ್ಗೆ ಕಂಪನಿ ಪ್ರೊವೈಡ್ ಮಾಡುತ್ತೆ 3000 ಲೀಡ್ಸ್. ಆ 3000 ಅಲ್ಲಿ ಜಸ್ಟ್ ಒಂದು ಇನ್ವೈಟೇಷನ್ ಮೆಸೇಜ್ ಕೊಡೋ ಮೂಲಕ ಕಂಪನಿ ಬಗ್ಗೆ ಇನ್ಫಾರ್ಮ್ ಮಾಡ್ತೀರಾ. ಅದರಲ್ಲಿ ಜಸ್ಟ್ ರಿಕ್ವೈರ್ಮೆಂಟ್ ಟೀಮ್ ಎಷ್ಟು ನಿಮ್ಗೆ 3 ಮೆಂಬರ್ಸ್. ಆ 3 ಮೆಂಬರ್ಸ್ ಬರ್ಲಿಕ್ಕೆ ವಿತ್ ಇನ್ 1 ಮಂತ್ ಒಳಗೆ ಬರ್ಲಿ. 1 ಮಂತ್ ನೀವು ಇಲ್ಲಿಂದ ವರ್ಕ್ ಸ್ಟಾರ್ಟ್ ಮಾಡಿದ್ರೆ ವಿತ್ ಇನ್ 1 ಮಂತ್ ಒಳಗೆ ಫಸ್ಟ್ ಲೆವೆಲ್ ಕಂಪ್ಲೀಟ್ ಆಗುತ್ತೆ. 24 ರೂಪಾಯಿ income, first level incentive start ಆಗುತ್ತೆ ನಿಮ್ದು 1 ಮಂತ್ ಒಳಗಡೆ ಇನ್ಕಮ್. ಹಾಗೇನೆ ಸಿಂಪಲ್ ಆ 3 ಜನಕ್ಕೂ ಕೂಡ ಡುಪ್ಲಿಕೇಶನ್ ಆಗ್ತಾ ಹೋಗುತ್ತೆ ಈ ಒಂದು ಫಾರ್ಮುಲಾ. ಅವರು ಕೂಡ ಕಂಪನಿ ಲೀಡ್ಸ್ ನ ಪ್ರೊವೈಡ್ ಮಾಡ್ತಾ ಇರುತ್ತೆ, ಅವರು ಕೂಡ ಒಂದು ಇನ್ವಿಟೇಷನ್ ಮೆಸೇಜ್ ನ ಕಳಿಸ್ತಾ ಹೋಗ್ತಾರೆ. ಅಲ್ಲಿಯೂ ಕೂಡ ಫಸ್ಟ್ ಲೆವೆಲ್ ಕಂಪ್ಲೀಟ್ ಆಗ್ಲಿ, ಅವ್ರ ಲೆವೆಲ್ ಫಸ್ಟ್ ಲೆವೆಲ್ ಕಂಪ್ಲೀಟ್ ಆಗ್ಲಿಕ್ಕೆ 1 ಮಂತ್ ಟೈಮ್ ತಗೊಳ್ಳಿ. ಹಾಗೇನೆ ಅಪ್ ಟು 9 ಲೆವೆಲ್ಗೂ ಒಂದೊಂದ್ ಲೆವೆಲ್ ಒಂದೊಂದ್ ಮಂತ್ ಒಂದೊಂದ್ ಮಂತ್ ಕಂಪ್ಲೀಟ್ ಆಗ್ತಾ ಹೋದ್ರೆ ಅರೌಂಡ್ 9 ಲೆವೆಲ್ ಕಂಪ್ಲೀಟ್ ಆಗ್ಲಿಕ್ಕೆ 9 ಮಂತ್ಸ್ ಟೈಮ್ ತಗೊಳುತ್ತೆ.
ಅಲ್ವಾ? ಫಸ್ಟ್ ಲೆವೆಲ್ ಬರ್ಲಿಕ್ಕೆ 1 ಮಂತ್ ಟೈಮ್ ತಗೊಳ್ತು, ಅವರು ಕೂಡ ಜಸ್ಟ್ 3 ಮೆಂಬರ್ಸ್ ಬರ್ಲಿಕ್ಕೆ ಅವ್ರಿಗೆ 1 ಮಂತ್ ಟೈಮ್ ತಗೊಳುತ್ತೆ. ನೀವು ಜಾಯ್ನ್ ಆಗಿ 2 ಮಂತ್ಸ್ ಕಂಪ್ಲೀಟ್ ಆಗಿರುತ್ತೆ. ಹಾಗೇನೆ ಹಂಗೆ ನೋಡ್ತಾ ಹೋದ್ರೆ 9 level, so 9 level 9 months, so 9 months complete ಆಗುತ್ತೆ. 9 ಮಂತ್ಸ್ ಒಳಗಡೆ ಸೊ ನಿಮ್ಗೆ 100% ಸಿಗುತ್ತೆ 2 lakh rupees per day. ಹತ್ತತ್ರ 66 ಲಕ್ಷ ರೂಪಾಯಿ ಪ್ರತಿ ತಿಂಗಳ ತಗೊಳ್ಬೋದು ಸ್ನೇಹಿತರೆ. ಸೊ ಈ ಟೈಮ್ ಪ್ರಿಡಿಕ್ಷನ್ ನೋಡಿದಾಗ 100% ಒಂದು ಅಶೂರೆನ್ಸ್ ಸಿಗುತ್ತೆ. Because ಕೊಡ್ತಕ್ಕಂಥ ಲೀಡ್ಸ್ ಎಷ್ಟು, ನೀವು ಎಷ್ಟು ಜನಕ್ಕೆ ಇನ್ವೈಟ್ ಮಾಡ್ತಾ ಇದ್ರಿ, ನಂಬರ್ ಆಫ್ ರಿಕ್ವೈರ್ಮೆಂಟ್ ಟೀಮ್ ಎಷ್ಟು, ಆ ಟೀಮ್ ಬರ್ಲಿಕ್ಕೆ ಆ ಒಂದು ಟೈಮ್ ಪ್ರಿಡಿಕ್ಷನ್ 100% ನಾವು ಬಿಲೀವ್ ಮಾಡಕ್ ಸಾಧ್ಯತೆ ಇದೆ. ಸೊ ಈ ರೀತಿ ಹೋಗಿ ನಿಮ್ಗೆ 9 ತಿಂಗಳಲ್ಲಿ ನಿಮ್ಮ ಲೈಫ್ ನ ನೀವು ಸಕ್ಸಸ್ ಮಾಡ್ಬೋದು. 66 ಲಕ್ಷ ರೂಪಾಯಿ ಪ್ರತಿ ತಿಂಗಳ ಬಂದ್ರೆ ನಿಮ್ಮ ಲೈಫ್ ಸಕ್ಸಸ್ ಆಗುತ್ತೆ ಅಲ್ಲೋ? ಕಮೆಂಟ್ ಮಾಡಿ ನಂಗೆ ಚಾಟ್ ಬಾಕ್ಸ್ ಅಲ್ಲಿ. ಪ್ರತಿ ತಿಂಗಳಿಗೆ 66 ಲಕ್ಷ ರೂಪಾಯಿ ನೀವು ತಗೊಳ್ತಾ ಇದ್ರಿ ವಿತ್ ಇನ್ 9 ಮಂತ್ಸ್ ಒಳಗಡೆ. Because ಇವತ್ತು ನೋಡಿ, ಒಂದ್ 10,000 20,000 ಹಣ ಸಂಪಾದನೆ ಮಾಡ್ಬೇಕಾದ್ರೆ ಮಾರ್ಕೆಟ್ ಅಲ್ಲಿ ಒಂದು ಜಾಬ್ ಮಾಡೋ ಮೂಲಕ ಅಲ್ಲಿ ಎಷ್ಟು ಟೈಮ್ ನ ಇನ್ವೆಸ್ಟ್ ಮಾಡ್ತಾ ಇರತ್ರಿ? ಸುಮಾರು 10ರಿಂದ 20 ವರ್ಷ ಎಜುಕೇಶನ್ ತಗೊಂಡ್ಮೇಲೆ ನಿಮ್ಗೆ ಜಾಬ್ ಸಿಗುತ್ತೆ. ಎಜುಕೇಶನ್ ಇಲ್ಲಾಂದ್ರೆ ಜಾಬ್ ಸಿಗಲ್ಲ. ಬಟ್ ಇಲ್ಲಿ ಯಾವ ಎಜುಕೇಶನ್ ಬೇಡ. ಸೊ ಒಂದ್ ಪ್ಯಾಕೇಜ್ ಮೂಲಕ ಒಂದ್ಸ ಬಿಸ್ನೆಸ್ ಕನೆಕ್ಟ್ ಆಗಿ ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿ ಸ್ಮಾರ್ಟ್ ವರ್ಕ್ ಮಾಡೋ ಮೂಲಕ ವಿತ್ ಇನ್ 9 ಮಂತ್ಸ್ ಒಳಗೆ ನಿಮ್ಮ ಲೈಫ್ ನ ಚೇಂಜ್ ಮಾಡ್ಕೊಳ್ಳಿ, ನಿಮ್ಮ ಕರಿಯರ್ ನ ಬಿಲ್ಡ್ ಮಾಡ್ಕೊಳ್ಳಿ. ಸೊ ಆ ತರದ ಒಂದು ಒಳ್ಳೆ ಅದ್ಭುತವಾದ ಸಿಸ್ಟಮ್ ಗೆ ನಿಮಗೆ ಪರಿಚಯ ಮಾಡ್ತಾ ಇದೆ ನಮ್ಮ Karnataka based company Yuvaspoorti Ventures Private Limited. Yes, ಅಲ್ಲಿಗೆ ಬರ್ತಕ್ಕಂಥ ಹಣ ಏನ್ 66 ಲಕ್ಷ ಪ್ರತಿ ತಿಂಗಳ ಅರ್ನ್ ಮಾಡ್ತಾ ಇದೀವಿ ಸಿಸ್ಟಮ್ ಅಲ್ಲಿ ಒಂದು 9 ಮಂತ್ಸ್ ಕಮಿಟ್ಮೆಂಟ್ ಅಲ್ಲಿ. ಸೊ ಅಲ್ಲಿ ಬಂದಂತ ಹಣ ನಮ್ಮ ಅಕೌಂಟ್ ಹೇಗೆ ಟ್ರಾನ್ಸ್ಫರ್ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ ನಿಮ್ಗೆ ಇಂಪಾರ್ಟೆಂಟ್ ನೋಟ್ಸ್ ಮೂಲಕ. ಸೊ ಮಿನಿಮಮ್ ವಿಡ್ರಲ್ ಇರುತ್ತೆ ನಮ್ಮಲ್ಲಿ 500 ರುಪೀಸ್ ಇರುತ್ತೆ. ಮಿನಿಮಮ್ 500 ವಿಡ್ರಲ್, 500 ಆದ ತಕ್ಷಣ ಅಮೌಂಟ್ಗೆ ನೀವು ಅಕೌಂಟಿಗೆ ತಗೊಳ್ಬೋದು. ಸೊ ಪ್ರತಿ ಒಂದೊಂದು ರೂಪಾಯಿನೂ ನಿಮಗೆ ಪ್ರತಿ ಒಂದ್ ರೂಪಾಯಿದಲ್ಲಿ ಬರ್ಬೇಕಂದ್ರೂ ಕೂಡ ಆಸ್ ಪರ್ ಲೀಗಲ್ ಆಗಿ ಡಿಡಕ್ಷನ್ ಆಗಿ ಬರುತ್ತೆ. ಅದಕ್ಕೋಸ್ಕರ ಒಂದು 5% ಡಿಡಕ್ಷನ್ ಮಾಡ್ತೀವಿ ಫಾರ್ TDS ಗೋಸ್ಕರ. ಇನ್ನು ನೆಕ್ಸ್ಟ್ 20% ಡಿಡಕ್ಟ್ ಮಾಡ್ತೀವಿ ಫಾರ್ ಆಟೋ ರಿಬರ್ತ್ಗೋಸ್ಕರ. ಅಲ್ಲಿಗೆ ನಿಮ್ಗೆ ಒಂದೇ ರೂಪಾಯಿ ಬಂದ್ರು ಕೂಡ 25% ಡಿಡಕ್ಟ್ ಆಗುತ್ತೆ. ಇನ್ನು ಮಿಕ್ಕಿರ್ತಕ್ಕಂಥ 75% ಇನ್ಸೆಂಟಿವ್ ನಿಮ್ಗೆ ಆಟೋ ವಿತ್ಡ್ರಾಲ್ ಸಿಸ್ಟಮ್ ಮೂಲಕ ನಿಮ್ಮ ಅಕೌಂಟಿಗೆ ಆಟೋ ಕ್ರೆಡಿಟ್ ಆಗುತ್ತೆ. ಸೊ ಅದಕ್ಕೆ just one direct referral required for withdrawal. For example, 2000 ರೂಪಾಯಿ ಪ್ಯಾಕೇಜ್ ನಾನು ಜಾಯ್ನ್ ಆದೆ. ಸೊ ಜಾಯ್ನ್ ಆದ ತಕ್ಷಣ ಕಂಪನಿ ನಂಗೆ ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ 2000 ರುಪೀಸ್ ಕೊಡ್ತು. ಆ 2000 ಅಲ್ಲಿ ಎಲ್ಲ 5% ಮತ್ತೆ 20% ಡಿಡಕ್ಷನ್ ಆದಂತ ಅಮೌಂಟ್ 500 ರುಪೀಸ್ ಆಗುತ್ತೆ. 100 ರುಪೀಸ್ TDS deduct ಆಗುತ್ತೆ. ಇನ್ನು ನೆಕ್ಸ್ಟ್ 20% ಅಂದ್ರೆ 400 ರುಪೀಸ್ ಡಿಡಕ್ಟ್ ಆಗುತ್ತೆ. ಇನ್ನು ಮಿಕ್ಕಿರ್ತಕ್ಕಂಥ 1500 ರುಪೀಸ್ ನೆಟ್ ಇನ್ಸೆಂಟಿವ್ ನನಗೆ ಬರುವಂತದ್ದು. ಸೊ ಯಾವಾಗ ಬರುತ್ತೆ? Just one direct referral required for withdrawal. ಒಬ್ಬ ವ್ಯಕ್ತಿನ ನಿಮ್ಮ ಬಿಸ್ನೆಸ್ ಅಲ್ಲಿ ಈ ಒಂದು ಬಿಸ್ನೆಸ್ ಗೆ ಇನ್ವೈಟ್ ಮಾಡಿದ್ರೆ, ಒಂದು ಆಕ್ಟಿವೇಟ್ ಮಾಡಿಸಿದ್ರೆ ಸಾಕು, ನಿಮ್ಮ ಬಿಸ್ನೆಸ್ ಅಲ್ಲಿ ಬಂದಂತ ಹಣ ನಿಮ್ಮ ಅಕೌಂಟ್ ಆಟೋ ಕ್ರೆಡಿಟ್ ಆಗುತ್ತೆ. ನಾವು ಕೊಡಂತ ಲೀಡ್ಸ್ ಮೂಲಕನೇ ಆ ವ್ಯಕ್ತಿಗಳು ನಿಮ್ಗೆ ಕನೆಕ್ಟ್ ಆಗ್ತಾ ಬರ್ತಾರೆ. ಸೊ ಅಲ್ಲಿಗೆ ಜಸ್ಟ್ ಒಬ್ಬ ವ್ಯಕ್ತಿ ಬಂದ್ರು ಸಾಕು, ನಿಮ್ಮ ಹಣ ನಿಮಗೆ ಪ್ರಿನ್ಸಿಪಲ್ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ. ಅದ್ ಕ್ರೆಡಿಟ್ ಹೇಗ್ ಮಾಡ್ಕೊಳ್ಳೋದು ಅಂದ್ರೆ KYC mandatory for withdrawal ಇರುತ್ತೆ. KYC ನ ಮಾಡ್ಕೊಂಡು ಸಾಕು, ನಿಮ್ಮ ಅಕೌಂಟಿಗೆ ಆಟೋಮೆಟಿಕ್ ಕ್ರೆಡಿಟ್ ಆಗುತ್ತೆ ನಿಮ್ಮ ಹಣ, ನಿಮ್ಮ ಇನ್ಸೆಂಟಿವ್. ಸೊ ಅಲ್ಲಿಗೆ ಈ ಒಂದು ಬಿಸ್ನೆಸ್ ಪ್ಲಾನ್ ಪ್ರಕಾರ ಈ ಒಂದು ಕಂಡೀಷನ್ಸ್ ಆಧಾರಿತವಾಗಿ ಈ ಒಂದು ಬಿಸ್ನೆಸ್ ಅಲ್ಲಿ ನೀವು ಅರ್ನ್ ಮಾಡ್ತಾ ಹೋಗ್ಬೋದು. ವಿತ್ ಇನ್ 9 ಮಂತ್ಸ್ ಒಳಗೆ ನಿಮ್ಮ ಲೈಫ್ ಅಂಡ್ ಕೆರಿಯರ್ ನ ಬಿಲ್ಡ್ ಮಾಡ್ಕೊಳ್ಳೋಕೆ ಸಾಧ್ಯತೆ ಇದೆ ಸ್ನೇಹಿತರು. If in case ಈ ಪ್ರೆಸೆಂಟೇಷನ್ ಗೆ ಸುಮಾರು ಜನ ಕೂತಿದ್ರು ಹೊಸಬ್ರು, ಫೈನ್. ಸೊ ಈಗ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಕ್ತು, ಈ ಒಂದು ಇಂಡಸ್ಟ್ರಿ ಯಾಕೆ ಫೇಲ್ ಆದ್ರಿ, ಹೇಗ್ ಸಕ್ಸಸ್ ಆಗ್ಬೋದು, ಯಾವ ಚಾಲೆಂಜ್ ಗಳೇನು, ಅದ್ರ ಸೊಲ್ಯೂಷನ್ಸ್ ಏನು, ಆ ಸೊಲ್ಯೂಷನ್ ತಗೊಂಡಾದ್ಮೇಲೆ ನೆಟ್ವರ್ಕ್ ಹೇಗ್ ಬಿಲ್ಡ್ ಆಗುತ್ತೆ, ನೆಟ್ವರ್ಕ್ ನ ಬಿಲ್ಡ್ ಮಾಡ್ಲಿಕ್ಕೆ ನಿಮ್ ಕೆಲಸ ಏನು, ಜಸ್ಟ್ ಒಂದು ಇನ್ವಿಟೇಷನ್ ಮೆಸೇಜ್ ಮಾಡೋ ಮೂಲಕ ಬರ್ತಕ್ಕಂಥ ಟೀಮ್ ಇಂದ ಏನ್ ಆದಾಯ ಬರುತ್ತೆ, ಹೇಗೆ ಬರುತ್ತೆ, ಅಕೌಂಟ್ ಹೇಗ್ ಸಿಗುತ್ತೆ, ಸೊ ಬರ್ತಕ್ಕಂಥ ಹಣ ಲೀಗಲ್ ಆಗಿ ಬರುತ್ತಾ, ಕಂಪ್ಲೀಟ್ ಇನ್ಫಾರ್ಮೇಶನ್ ತಗೊಂಡ್ರಿ. ಸೊ ಇನ್ ಕೇಸ್ ಈ ಒಂದು ಬಿಸ್ನೆಸ್ ಪ್ಲಾನ್ ಅಲ್ಲಿ ನಿಮ್ಗೆ ಅನ್ಸ್ಯಾಟಿಸ್ಫೈಡ್ ಫೀಲ್ ಆದ್ರೆ, ಸೊ ಅನ್ಸ್ಯಾಟಿಸ್ಫೈಡ್ ಈ ಪ್ಲಾನ್ ಪ್ರಕಾರ ಅನ್ಸ್ಯಾಟಿಸ್ಫೈಡ್ ಫೀಲ್ ಬಂದ್ರೆ 100% your amount will be return, refund ಇರುತ್ತೆ ನಮ್ಮ ಕಡೆ. ಸೊ ಚಿಂತೆ ಮಾಡೋ ಹಾಗಿಲ್ಲ, because ಈ ಒಂದು ಸಿಸ್ಟಮ್ ಅಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ, 100% ಕ್ಯಾಲ್ಕುಲೇಟ್ ಆಗಿದೆ. ಸೊ ಅಲ್ಲಿಗೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಬಿಸ್ನೆಸ್ ನೀವು ಕನೆಕ್ಟ್ ಆದ್ರೆ ನಿಮ್ಮ ಲೈಫ್ ಬೇರೆ ಆಪ್ಷನ್ ಇಲ್ಲ, ಬೇರೆ ಆಪ್ಷನ್ ಹುಡುಕಿದ್ರು ಸಿಗಲ್ಲ. ನಿಮ್ಮ ಲೈಫ್ ಚೇಂಜ್ ಆಗೋದು 100% ಫಿಕ್ಸ್ ವಿತ್ ಇನ್ 9 months ಒಳಗಡೆ. ನಿಮ್ಮ ಕರಿಯರ್ ನ ಬಿಲ್ಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಹಾಗೇನೆ ಇವತ್ತಿನ ಪ್ರೆಸೆಂಟೇಷನ್ ಯಾರೆಲ್ಲ ಕೂತಿದ್ದೀರಿ, ಸೊ ನಿಮ್ಗೆಲ್ಲರೂ ಕೂಡ ಹಾರ್ಟ್ಲಿ ನಾನು ಅಭಿನಂದನೆ ಸಲ್ಲಿಸ್ತಾ ಈ ಒಂದು ಸೆಷನ್ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಬಿಸ್ನೆಸ್ ಗೆ ನೀವು ಕನೆಕ್ಟ್ ಆಗ್ಬೇಕಂದ್ರೆ, ಈ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ, ಸೊ ನಿಮ್ಗೆ ಫೈನಲಿ ನಾನು ಹೇಳ್ತಾ ಇರೋದು ಮಾಡ್ಬೇಕಾಗಿರೋ ಕೆಲಸ ಏನ್ ಗೊತ್ತಾ? ಸೊ ಇವತ್ತು ನಿಮ್ಗೆ ಎಲ್ಲ ಇನ್ವಿಟೇಷನ್ ಮೆಸೇಜ್ ಕಳಿಸಿದೆ ನೋಡಿ. ಸೊ ಈ ರೀತಿ ಒಂದು ಜಾಬ್ ಇದೆ, ಕೆಲಸ ಮಾಡ್ಬಂತ ಯಾರೆಲ್ಲ ಕಳಿಸಿದ ನೋಡಿ. ಸೊ ಆ ಒಂದು ವ್ಯಕ್ತಿಗೆ ಜಸ್ಟ್ ಒಂದು I am interested ಅಂತ ಒಂದು ಮೆಸೇಜ್ ಕೊಡಿ. ಸೊ ಅವ್ರಿಗೆ ಫೋನ್ ಮಾಡಿ, ಫೋನ್ ಮಾಡ್ಬಿಟ್ಟು ಹೇಳಿ ನನಗೆ ಈ ಬಿಸ್ನೆಸ್ ಇಷ್ಟ ಆಗಿದೆ, ನಾನು ಸ್ಟಾರ್ಟ್ ಮಾಡ್ತೀನಿ, ನೆಕ್ಸ್ಟ್ ಪ್ರೊಸೆಸ್ ಏನ್ ಮಾಡ್ಬೇಕಂತ ಕೇಳಿದ್ರೆ ಅವರು ನಿಮ್ಮ ಡೀಟೇಲ್ಸ್ ಕೇಳ್ತಾರೆ. ಇಲ್ಲ ನಿಮ್ ಡೀಟೇಲ್ಸ್ ಇಲ್ಲ ಅಂದ್ರೆ ಅವ್ರೊಂದು ರೆಫರ್ ಲಿಂಕ್ ಕೊಡ್ತಾರೆ. ಆ ರೆಫರ್ ಲಿಂಕ್ ಓಪನ್ ಮಾಡ್ಕೊಂಡು ನಿಮ್ಮ ಹೆಸರು, ಇಮೇಲ್ ಐಡಿ, ಫೋನ್ ನಂಬರ್ ಮತ್ತೆ ನಿಮ್ ಡಿಸ್ಟ್ರಿಕ್ಟ್ ಯಾವ್ದು, ಆ ಸ್ಟೇಟ್ ಇಂದ ಯಾವ್ದು ಅಂತ ಹೇಳ್ಕೊಂಡು ಒಂದು ನಮ್ಮ ಫಾರ್ಮೇಟ್, ನಮ್ಮ ಸಾಫ್ಟ್ವೇರ್ ಅಲ್ಲಿ ನಿಮ್ಮ ಡೀಟೇಲ್ಸ್ ನ ಫಿಲ್ ಮಾಡಿದ್ರೆ ನಿಮಗೆ ಒಂದು ಯೂನಿಕ್ ಯೂಸರ್ ಐಡಿ ಸಿಗುತ್ತೆ. ಇಲ್ಲ ನಿಮ್ಮ ಹೆಸರು, ಇಮೇಲ್ ಐಡಿ, ಫೋನ್ ನಂಬರ್ ಕೊಟ್ರೆ ಅವರೇ ರಿಜಿಸ್ಟ್ರೇಷನ್ ಮಾಡಿ ಕಳಿಸ್ತಾರೆ. ಸೊ ಅಲ್ಲಿ ಕಂಪ್ಲೀಟ್ ನಮ್ಮ ಸಂಸ್ಥೆ ಒಂದು ಆಸ್ ಅ ಡಿಸ್ಟ್ರಿಬ್ಯೂಟರ್ ಆಗಿ ನೀವು ಸೇರ್ಕೊಳ್ತೀರಾ, ನಮ್ಮ ಸಿಸ್ಟಮ್ ಅಲ್ಲಿ ಅರ್ನ್ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ. ಅರ್ನ್ ಮಾಡಕ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಪ್ಯಾಕೇಜ್ ನ ಪರ್ಚೇಸ್ ಮಾಡಿ ಜಸ್ಟ್ 2000 ರುಪೀಸ್ ನ ಪೇ ಮಾಡಿ, ಆ ಪೇ ಮಾಡೋ ಪ್ರೊಸೆಸ್ ಕೂಡ ಹೇಳ್ಕೊಡ್ತಾರೆ ನಮಗೆ. ಡೈರೆಕ್ಟ್ ಕಂಪ್ನಿನ ಪೇ ಮಾಡಿ ಯಾವ ವ್ಯಕ್ತಿಗೂ ಕೂಡ ನೀವು ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ನಮ್ಮ ಸಿಸ್ಟಮ್ ಅಲ್ಲೇ ನೀವು ಪೇಮೆಂಟ್ ಹೇಗ್ ಮಾಡೋದು ಆನ್ಲೈನ್ ಮೂಲಕ ಅಂತ ಹೇಳಿ ನಿಮ್ಗೆ ನಮ್ಮ ಟೀಮ್ ಅಪ್ಡೇಟ್ ಮಾಡುತ್ತೆ. ಆ ಟೀಮ್ ಮೀನ್ಸ್ ಯಾರು ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಮೀಟಿಂಗ್ ಗೆ, ಆ ವ್ಯಕ್ತಿ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಆ ಇನ್ಫಾರ್ಮೇಶನ್ ತಗೊಂಡು ಒಂದು ಆಕ್ಟಿವೇಶನ್ ಪ್ರೊಸೆಸ್ ಕೂಡ ಕಂಪ್ಲೀಟ್ ಮಾಡ್ಕೊಳ್ಳಿ ಇವತ್ತು. ಸೊ ಅದಾದ ನಂತರ ನಮ್ಮ ಬಿಸ್ನೆಸ್ ಅಲ್ಲಿ ನೀವು ಹಣನ ಸಂಪಾದನೆ ಮಾಡ್ತಾ ಹೋಗ್ಬೋದು. ನಮ್ಮ ಬಿಸ್ನೆಸ್ ಪ್ಲಾನ್ ಒಳಗಡೆ ನಾಳೆಯಿಂದನೇ ನಿಮ್ಮ ಲೈಫ್ ಅಲ್ಲಿ ಹಣ ಬರಕ್ ಸ್ಟಾರ್ಟ್ ಆಗುತ್ತೆ, ಹಣದ ಹರಿವು ಸ್ಟಾರ್ಟ್ ಆಗುತ್ತೆ. ನಿಮ್ಮ ಲೈಫ್ ಅಲ್ಲಿ ನಾಳೆಯಿಂದನೇ ಕೌಂಟ್ ಡೌನ್ ಸ್ಟಾರ್ಟ್ ಮಾಡ್ಕೊಳ್ಳಿ. ನಾಳೆ ಒಂದು ಯುಗಾದಿ ಹಬ್ಬ ಇದೆ. ಸೊ ಆ ಯುಗಾದಿ ಹಬ್ಬದಿಂದ ಸ್ಟಾರ್ಟ್ ಮಾಡಿ ಮುಂದಿನ ಯುಗಾದಿ ಹಬ್ಬದ ಜೊತೆಗೆ ಒಂದು ಒಳ್ಳೆ ಮಿಲಿಯನರ್ ಆಗಿ ಸೆಲೆಬ್ರೇಟ್ ಮಾಡುತ್ತಾ ಅಂತ, ಮಿಲಿಯನರ್ ಆಗಿ ಸೆಲೆಬ್ರೇಟ್ ಮಾಡಿ ಅಂತ ಹೇಳ್ತಾ, ಸೊ ಈ ಒಂದು ಪ್ರೆಸೆಂಟೇಷನ್ ಕೂತಂತ ನಿಮ್ಗೆಲ್ಲರೂ ಕೂಡ ವಿಶ್ ಮಾಡ್ತಾ ಮತ್ತೆ ಈ ಪ್ರೆಸೆಂಟೇಷನ್ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಾ ಇದೀನಿ. Thank you so much and have a nice day, and once again wish you happy Ugadi. Thank you.